ಈಗ ಕೃಷ್ಣನ ಕಾಳಿ, ಕಾಳಿನ ಕೃಷ್ಣ ಅಂತನ್ನುವಂಥದ್ದು ಐತಿ.
ಇದೊಂಥರ. ಹ್ಞೂ.
ಕೆಲವೊಂದು ಫೋಟೋ ಸಿಗ್ತಾವೆ ನಿಮ್ಗೆ.
ಸೊ ಇದು ಕೂಡ ಹೊಸ ವಿಚಾರ ಅನ್ನೋ ಥರ.
ಕಾಳಿ ಏನದಾಳಲ್ಲ, ಕಾಳಿನ ಮುಂದೆ ದ್ವಾಪರ ಯುಗದಾಗ ಕೃಷ್ಣ ಹುಟ್ಟಿ ಅಷ್ಟು ಜನಸಂಹಾರ ಮಾಡಿ ಸೂಕ್ಷ್ಮ ರೀತಿಯಿಂದ ಆ ಶಕ್ತಿನ, ಆ ಬಲನ, ಆ ಒಂದು ಆಯುಷ್ಯನ ತಾ ತೊಗೊಂಡ್ಲು ಅಂತೇಳಿ ಹೇಳ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ.
ಯಾರು?
ಕಾಳಿ.
ಕಾಳಿ.
ಹಾಂ.
ಅದಕ್ಕೆ ಒಂದು ಕಡೆ ಪುರಾಣದಾಗ ಸಹಿತ ನಾವು ಓದೀನಿ, ಕಾಳಿನ ಕೃಷ್ಣ ಆಗಿ ಹುಟ್ಟಿ ಇದನ್ನು ತೊಗೊಳಕ್ಕೆ ಬಂದಿದ್ಲಂತ.
ಹ್ಞೂ ಹ್ಞೂ. ಸೊ ಇದೊಂಥರ ಆಶ್ಚರ್ಯವಾಗಿದೆ.
ಇನ್ನೇನಪ್ಪ ಅಂದ್ರೆ ಕಾಳಿನ ಕೃಷ್ಣ ಆಗಿ ಹುಟ್ಟಿ ಇದನ್ನು ತೊಗೊಳಕ್ಕೆ ಬಂದಿದ್ಲು ಅಂತ ಹೇಳಿದ್ರೆ, ಮತ್ತು ಕುರುಕ್ಷೇತ್ರ ಯುದ್ಧ ಆಗೋದಕ್ಕಿಂತ ಮುಂಚೆ ಎಷ್ಟೋ ಯುದ್ಧಗಳಾಗ್ಯಾವು, ಎಷ್ಟೋ ಯುದ್ಧ ಆಗ್ಯಾವ, ಎಷ್ಟೋ ಮಂದಿ ಸತ್ತೋಗ್ಯಾರ ಯುದ್ಧದಾಗ.
ಹ್ಞೂ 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 ಹ್ಞೂ
ಅಲ್ಲಿ
ಹ್ಞೂ
ಇದನ್ನು ಭಾಳ ಮಂದಿ ನಮ್ಮ ಇದ್ರೊಳಗಿದ್ದವರು ಇದನ್ನು ಜೀರ್ಣ ಮಾಡ್ಕೊಳಕ್ಕಾಗೋದಿಲ್ಲ.
ಹ್ಞೂ
ಸರಿಯಾಗಿ ಪರಾಮರ್ಶೆ ಮಾಡಿ ಅವ್ನು ಓದಿದ್ರೆ ನಾ ಹೇಳುವಂಥ ವಿಚಾರ ತಿಳಿಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಐತೆ. ಇದ ಟೈಪನ ಅಲ್ಲಿ ಕೃಷ್ಣ ಅಥವಾ ವಿಷ್ಣು
ಹ್ಞೂ ಹ್ಞೂ
ಅಲ್ಲಿ ಆದೇಶ ಕೊಟ್ಟ ಮ್ಯಾಗ ಅವ್ರು ಏನು ಮಾಡಿದ್ರು, ಹಿಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು ಅಂತ ಬಲಿ ಕೊಟ್ರು ಹಿಂಗೆ ಅಂತ ಹೇಳ್ತಾರೆ.
ಹ್ಞೂ
ಯಜ್ಞವೇದಿ ಒಳಗೆ, ಯಜ್ಞ ಕುಂಡದೊಳಗೆ ಅದನ್ನು ಬಲಿ, ಪ್ರಾಣಿ ಬಲಿ ಕೊಡ್ತಿದ್ರು, ಅದು ದೇವ್ರಿಗೆ ಅರ್ಪಣೆ ಆಕಿತ್ತಂತ ಹೇಳ್ತಾರೆ.
ಹ್ಞೂ ಹ್ಞೂ
ದೇವರು ಒಂದು ಕಡೆ ಏನು ಹೇಳ್ಯಾನ ಅಂದ್ರೆ, ಭಕ್ತಿಯಿಂದ ನನಗೆ ಏನೋ ಕೊಟ್ಟರು ನಾ ತೊಗೊತೀನಿ ಅಂತ ಹೇಳ್ಯಾನ.
ಹ್ಞೂ ಹ್ಞೂ.
ಇದನ್ನ ಕೊಡು ಇದನ್ನ ಕೊಡು ಅಂತ ಹೇಳಿಲ್ಲ, ಭಕ್ತಿಯಿಂದ ಏನೋ ಕೊಟ್ಟರು ತೊಗೊತೀನಿ.
ಓಕೆ. ಹ್ಞೂ
ಅವನ ಮನಸ್ಸು ಭಕ್ತಿಯಿಂದ ಇರಬೇಕು.
ಹ್ಞೂ
ಮನಸ್ಸು ಏನಪ್ಪ ಅಂದ್ರೆ ನನ್ನ ಮ್ಯಾಗ ಪೂರ್ತಿ ನಂಬಿಕೆ ಇಟ್ಟು ಭರವಸೆ ಇಟ್ಟು ಏನೋ ಕೊಟ್ಟರು ತೊಗೊತೀನಿ ಅಂತ ಹೇಳ್ಯಾನ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಹಂಗಿದ್ದ ಮೇಲೆ ನಮ್ಮಲ್ಲೇ ಕೆಲವೊಂದು ಕತೆ ಒಳಗೆ ಏನೇನೋ ಕೊಟ್ಟೋದು ಅದಾವಿಲ್ಲ, ಅದಾವು.
ಹೌದು, ಇದ್ದಾವೆ.
ಮತ್ತು ಹಂಗತೆ ಏನಪ್ಪ ಅಂದ್ರೆ ಅವರು ಕೊಡಕತ್ತಾರ.
ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು ರೀತಿ ಅಂತ ಹೇಳ್ಬೇಕಂದ್ರೆ ಅವ್ರು ಕೊಡಕತ್ತಿರೋದು ಯಾರಿಗೆ?
ಹ್ಞೂ.
ಕಾಳಿದೇವಿಗೆ, ಕೃಷ್ಣನ್ಗೆ ಕೊಡಕತ್ತಾರ ಅಂತ ತಿಳ್ಕೊಳ್ಳೋದು.
ಅಂದರೆ ಕೃಷ್ಣನೇ ಕಾಳಿ. ಹಾಂ
ಅಲ್ಲಿ ಈಗ ಶಿವನ ಮಾರ್ಗದೊಳಗೆ ಪ್ರಾಣಿ ಬಲಿ ಇಲ್ಲ, ಪ್ರಾಣಿ ಹಿಂಸೆ ಇಲ್ಲ.
ಹಾಂ. ಹ್ಞೂ
ಈಗ ನಾವು ಹೋಗ್ತಿರುವಂಥದ್ದು
ಹ್ಞೂ
ರಸ್ತೆ ಅದಾವಲ್ಲ, ಇದ್ರೊಳಗೆ 10-18 ರಸ್ತೆ ಅದಾವು, ಅವ್ರೊಳಗೆ ಒಂದೊಂದು ರಸ್ತೆ ಅದಾವು.
ಹ್ಞೂ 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 ಹ್ಞೂ
ಯಹೂದಿಗಳದು ಮಾರ್ಗ ಏನಪ್ಪ ಅಂದ್ರೆ ಆ ನಿರಾಕಾರ ಶಕ್ತಿ ಏನೈತಲ್ಲ ಪರಬ್ರಹ್ಮ, ಉಪಾಸನೆ ಮಾಡೋದು ಆ ಮಾರ್ಗ.
ಹ್ಞೂ ಹ್ಞೂ
ಹೋಗ್ತಿರುವಂಥ ದಾರಿ ಶಕ್ತಿ ದಾರಿ.
ಹ್ಞೂ ಹ್ಞೂ.
ಶಕ್ತಿ ದಾರಿ ಒಳಗೆ ಬಲಿ ಕೊಡ್ಬೇಕಲ್ಲ, ಹೋಗ್ತಿರೋ ಪರಬ್ರಹ್ಮನ ಕಡೆ ಹೋಗ್ತಿರುವಂಥ ಒಂದು ದಾರಿ, ನಿಯಮಗಳು, ಶಕ್ತಿವು
ಹೌದು. ಹ್ಞೂ ಹ್ಞೂ. ಸೊ ಹಾಗಾಗಿ ಬಲಿನ ದೇವರು ತಗೋತದೆ.
ಕೊಡ್ತಾರವರು. ಹಾಂ, ಅಲ್ಲಿ ಇವ್ರು ಹೋಗ್ತಿರುವಂಥ ದಾರಿ ಏನೈತಿ, ಎಲ್ಲಿಗೆ ಆ ಭಗವಂತನ ಮುಟ್ಟಕ್ಕೆ ಏನು ಹೊಂಟ್ರಿಯವರು ಹೋಗ್ತಿರುವಂಥ ದಾರಿ ಶಕ್ತಿ ದಾರಿ, ನಿಯಮಗಳು ಸಹಿತ ಶಕ್ತಿಗೆ ಸಂಬಂಧಪಡ್ತಾವು.
ಹ್ಞೂ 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 ಹ್ಞೂ
ಆ ಕಾರಣಕ್ಕೆ ಅವ್ರು ಬಲಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟಿಗೆ ಅವ್ರು ಹೊಂಟ್ರದು ಎಲ್ಲಿಗೆ? ದೇವ್ರ ಕಡೆ ಹೊಂಟ್ರ.
ಹ್ಞೂ. ಮತ್ತಿನ್ನು ಹೌದು ಹೌದು.
ಎಲ್ಲರೂ ಸಾಧನೆ ಮಾಡಿ ಅಲ್ಲಿಗೆ ಅಲ್ಲಿ ಹೋಗೋದು. ಇನ್ನು ಕ್ರಿಶ್ಚಿಯನ್ರು ಸಹಿತ, ಕ್ರಿಶ್ಚಿಯನ್ರದ್ದು ಏನಪ್ಪ ಅಂತಂದ್ರೆ ಶಕ್ತಿದಾರಿ,
ಇನ್ನೊಂದು. ಹಾಂ ಹಾಂ.
ಶಕ್ತಿದಾರಿ.
ಸೊ ಅವರು ಕೂಡ ದಾರಿ ಹುಡ್ಕೊಂಡು ಅದೇ ಬಲಿ ಕೊಟ್ಕೊಂಡೇ ಹೋಗ್ತಾವ್ರೆ.
ಅದು ಶಕ್ತಿದಾರಿ, ಮತ್ತು ಕಡ್ದು ತಿಂತಾರಲ್ಲ.
ಹೌದು.
ಶಕ್ತಿದಾರಿ.
ಹ್ಞೂ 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 ಹ್ಞೂ
ಅವರು ಹೊಂಟಿರುವುದೇ ಅಲ್ಲಿ ಶಿವನ ಮಾರ್ಗದೊಳಗೆ. ಈ ಯಹೂದಿಗಳದ್ದು ಏನಪ್ಪ ಅಂದ್ರೆ ಶಕ್ತಿದಾರಿ, ಅವ್ರು ಹೋಗ್ತಿರೋದು ವಿಷ್ಣುವಿನ ಕಡೆ.
ಹ್ಞೂ ಹ್ಞೂ
ಅದು ನಿರಾಕಾರ ರೂಪದಿಂದ ಅವ್ರು ಆರಾಧನೆ ಮಾಡ್ತಾರೆ.
ಹ್ಞೂ
ನಿರಾಕಾರ ರೂಪದಿಂದ ವಿಷ್ಣು ಆರಾಧನೆ ಮಾಡ್ತಾರೆ.
ಹ್ಞೂ
ಇವರು ನಿರಾಕಾರ ರೂಪದಿಂದ ಶಿವನ ಆರಾಧನೆ ಮಾಡ್ತಾರೆ. ಯಾರು? ಕ್ರಿಶ್ಚಿಯನ್ರು.
ಹ್ಞೂ
ಹೋಗ್ತಿರೋ ದಾರಿ ಶಕ್ತಿದಾರಿ.
ಹ್ಞೂ
ಇನ್ನು ಮುಸಲ್ಮಾನರು ಸಹಿತ ಹೋಗ್ತಿರುವಂಥ ದಾರಿ ಶಕ್ತಿದಾರಿ.
ಹ್ಞೂ
ಅವರು ಮುಂದೆ ಏನು ಟಾರ್ಗೆಟ್ ಐತಲ್ಲ ದೇವ್ರು ಅಂತ ಹೇಳ್ತಾರೆ, ಅದು ಶಿವನ.
ಹ್ಞೂ ಹ್ಞೂ ಹ್ಞೂ. ಸೊ ರೀಚ್ ಆಗ್ತಾ ಇರೋದು ಅಲ್ಲೇ ಶಿವನ ಹತ್ರಕ್ಕೆ.
ಲಾಸ್ಟಿಗೆ ಅವ್ರು ಹೋಗ್ತಿರೋದು, ಲಾಸ್ಟಿಗೆ ಹೇಳುವಂಥದ್ದು ಭಗವಂತನ ಕಡೆ ಹೋಗ್ತೀವಿ ನಾವು ಅನ್ನುವಂಥದ್ದು, ಭಗವಂತನ ಸೇರ್ತೀವಿ ಅನ್ನುವಂಥದ್ದು ಲಾಸ್ಟ್ ಟಾರ್ಗೆಟ್ ಅವ್ರು ಶಿವನಾದನಲ್ಲಿ.
ಹ್ಞೂ
ಅದು ನಿರಾಕಾರ ರೂಪದಿಂದ.
ಹ್ಞೂ. ಓಕೆ.
ಇವ್ರು ಬರ್ತಾ ಇರುವಂಥ ಮಾರ್ಗ ಶಕ್ತಿ ಮಾರ್ಗ.
ಹ್ಞೂ
ಅದಕ್ಕೆ ಅಲ್ಲಿ ಎಲ್ಲ ಕಡಿತಾರೆ, ಆ ರಕ್ತ ಮಾಂಸ ಕೊಡ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಕ್ರಿಶ್ಚಿಯನ್ರು ಸಹಿತ ಅದ.
ಹ್ಞೂ
ಯಹೂದಿಗಳನ್ನು ಮಾತ್ರ ಹೋಗ್ತಿರುವಂಥ ದಾರಿ ಶಕ್ತಿದಾದ್ರೆ ಅಲ್ಲಿ ಮುಂದೆ ಟಾರ್ಗೆಟ್ ಇರೋದು ವಿಷ್ಣುಂದೈತೆ, ಆದ್ರೆ ವಿಷ್ಣುನ ಸೇರ್ತಾರೆ.
ಹ್ಞೂ ಹ್ಞೂ. ಓಕೆ.
ಅಲ್ಲಿ ಮಾರ್ಗಗಳು ಬೇರೆ ಬೇರೆ ಆದರೂ ಮುಂದಿರೋ ಟಾರ್ಗೆಟ್ ಒಂದೈತೆ.
ಹಾಂ.
ಏನು ಪಾರ್ಸಿಗಳು ಬರ್ತಾರೆ,
ಹ್ಞೂ ಹ್ಞೂ
ಅವ್ರು ಹೋಗ್ತಿರುವಂಥ ದಾರಿ ಅವರು ಸಹಿತ
ಹ್ಞೂ ಹ್ಞೂ.
ಬ್ರಹ್ಮನ ದಾರಿ ಅದು.
ಹಾಂ.
ಯಾವುದು?
ಪಾರ್ಸಿಗಳದ್ದು.
ಪಾರ್ಸಿಗಳದ್ದು ಬ್ರಹ್ಮನ ದಾರಿ.
ಹ್ಞೂ
ಬ್ರಹ್ಮನ ದಾರಿಯಿಂದ ಲಾಸ್ಟ್ಗೆ ಅವ್ರು ಹೋಗ್ತಿರೋದು ಎಲ್ಲಪ್ಪ ಅಂದ್ರೆ ಅವರು ಸಹಿತ ಶಿವನ ಹತ್ರ ಹೋಗೋದು.
ಹ್ಞೂ.
ದಾರಿದು ಬೇರೆ.
ಓಕೆ.
ಮತ್ತು ಅದು ಇತ್ತಿತ್ತಲಾಗ ಏನಪ್ಪ ಅಂದ್ರೆ ಅದ್ರೊಳಗೆ ಮಾಂಸ ತಿನ್ನೋದು ಅದು ನಡೆದವು.
ಹ್ಞೂ
ವಿಶೇಷವಾಗಿ ಪಾರ್ಸಿಗಳು ಬಲಿ ಕೊಡಂಗಿಲ್ಲ, ತಿಂತಾರ.
ಹ್ಞೂ ಹ್ಞೂ
ಪಾರ್ಸಿಗಳ ಬಲಿ ಕೊಡಂಗಿಲ್ಲ, ಅದನ್ನು ತೊಗೊಂಡು ತಿಂತಾರೆ.
ಹ್ಞೂ.
ಮತ್ತು ಇತ್ತಿತ್ತಲಾಗಿ ಅವ್ರ ಸಂಸ್ಕೃತಿ ನಾಶ ಆಗಿ ತಿನ್ನೋಕೆ ಚಾಲೂ ಮಾಡ್ಯಾರ, ಅದನ್ನು ಯಾರಿಗೆ ಗೊತ್ತು. ಆದ್ರೆ ಮೂಲ ಪಾರ್ಸಿ ಧರ್ಮಕ್ಕೋರು ತಿಂತಿದ್ದಿಲ್ಲ ಅವರು, ಇದು ಬಲಿ ಕೊಡ್ತಿದ್ದಿಲ್ಲ, ಬಲಿ ಕೊಡ್ತಿದ್ದಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಅದನ್ನು ಮತ್ತು ಆ ದೇಶದೊಳಗೆ ಇವು ಕಾಳು ಕಡಿ ಬೆಳೆಸ್ ಕಡಿಮೆ ಅಲ್ಲ ಇರಾನ್ ದೇಶದೊಳಗೆ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಏನೈತೆ ಅಂತ ಪ್ರಾಣಿ ಬಲಿನ ಪ್ರಸಂಗ ಬಂದಾಗ ಏನಪ್ಪ ಅಂದ್ರೆ ಆ ಪ್ರಾಣಿ ಹಿಡಿದು ಅದನ್ನು ಕೊಂದು ತಿಂತಿದ್ರು.
ಹ್ಞೂ ಹ್ಞೂ
ಆದ್ರೆ ಈ ಮುಸಲ್ಮಾನ್ರು ಹೆಂಗೆ ಅದನ್ನು ಕಟ್ ಮಾಡಿ ಬಲಿ ಕೊಟ್ಟು ಇದನ್ನು ಮಾಡ್ತಾರೆ, ಹಂಗೆ ಅವ್ರು ಮಾಡ್ತಿದ್ದಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಬಲಿ ಕೊಡುವಂಥದ್ದಂದ್ರೆ ಒಂದು ಯಹೂದಿಗಳು, ಒಂದು ಮುಸಲ್ಮಾನರು ಬಲಿ ಕೊಡೋರು.
ಹ್ಞೂ ಹ್ಞೂ ಹ್ಞೂ
ಕ್ರಿಶ್ಚಿಯನ್ರು ಕೊಡಂಗಿಲ್ಲ, ಅವರು ತಿಂತಾರೆ ಅದನ್ನು ತೊಗೊಂಡು.
ಹ್ಞೂ ಹ್ಞೂ.
ಮತ್ತು ಯೇಸು ಕ್ರಿಸ್ತ ತಿಂತಿದ್ನಲ್ಲ,
ಅವರು ತಿಂತಾಯಿದ್ರು.
ಯೇಸು ಕ್ರಿಸ್ತ ತಿಂತಿದ್ದ, ಅದನ್ನು ಇವ್ರು ಫಾಲೋ ಮಾಡ್ತಾರೆ.
ಹ್ಞೂ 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 ಹ್ಞೂ
ಈಗ ಇನ್ನೂ ಒಂದು ಹೇಳ್ಬೇಕಂದ್ರೆ
ಹ್ಞೂ
ಈ ಕ್ರಿಶ್ಚಿಯನ್ ಧರ್ಮ ಮತ್ತು ಬೌದ್ಧ ಧರ್ಮ ಎರಡೂ ಒಂದ.
ಹ್ಞೂ
ಭಾಳ ಮಂದಿಗೆ ಇದು ಗೊತ್ತಿಲ್ಲ.
ಹ್ಞೂ
ಯೇಸು ಏನಪ್ಪ ಭಾರತಕ್ಕೆ ಬಂದಿದ್ದ.
ಹ್ಞೂ
ಬಂದಾಗ ಇಲ್ಲಿ ಬೌದ್ಧ ಧರ್ಮದ ಎಲ್ಲ ತತ್ವಶಾಸ್ತ್ರ, ಬೌದ್ಧ ಧರ್ಮದ ವಿಚಾರ ಆಚಾರ, ಬೌದ್ಧ ಧರ್ಮದ ಗುರುಗಳನ್ನ ಭೇಟಿಯಾಗಿ ಇದನ್ನೆಲ್ಲ ತನ್ನ ಇದ್ರೊಳಗೆ ತೊಗೊಂಡ, ಕಲ್ತ.
ಹ್ಞೂ ಹ್ಞೂ ಹ್ಞೂ
ಕಲ್ತ ಮೇಲೆ ಮುಂದೆ ಅವ್ರು ಹೇಳ್ಕೊಟ್ಟಂಥ ಒಂದು ಧ್ಯಾನ ಬರುತ್ತೆ.
ಹ್ಞೂ
ಇದನ್ನು ಬೌದ್ಧ ಧರ್ಮದೊಳಗೆ ಹೆಂಗೆ ಧ್ಯಾನ ಮಾಡ್ತಾರೆ ಹಂಗೆ ಕ್ರಿಶ್ಚಿಯನ್ ಧರ್ಮದೊಳಗೆ ಧ್ಯಾನ ಐತಂತ.
ಹ್ಞೂ
ಆ ಧ್ಯಾನ ಮಾಡುವಂಥ ಕ್ರಿಯೆಗಳನ್ನು ಮುಂದೆ ಬರುವಂಥ ಪಾದ್ರಿಗಳು ಮುಚ್ಚಿಬಿಟ್ರ.
ಹ್ಞೂ
ಹಿಂಗಾಗಿ ಆ ಧ್ಯಾನ ಕ್ರಿಯೆಗಳು ಈಗ ಸಿಗಂಗಿಲ್ಲ.
ಹ್ಞೂ
ಕೆಲವೊಂದಿಷ್ಟು ಧ್ಯಾನ ಬರ್ತಾವೆ, ಕಬಾಲ ಧ್ಯಾನ, ಮರ್ಕಬ ಧ್ಯಾನ ಏನೇನು ಹೇಳ್ತಾರೆ.
ಹ್ಞೂ ಹ್ಞೂ
ಅವೆಲ್ಲ ಆದ್ರೆ ಒಬ್ಬರು ಧ್ಯಾನ ನಾವು ಅವನ್ನ ಮುಂದೆ ಬರೋ ಪಾತ್ರೆಗಳ ಮುಚ್ಚಿದ ಕಾರಣಕ್ಕೆ ಈಗ ಆ ಮಾರ್ಗಗಳು ಹುಡುಕಿದ್ರು ಭಾಳ ಕಡೆ ಸಿಗೋದು ಕಡಿಮೆ.
ಹ್ಞೂ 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 ಹ್ಞೂ
ಆದ್ರೆ ಅದು ಪದ್ಧತಿಗಳು ಯಾವುದುಗಳ ಹತ್ರ ಸ್ವಲ್ಪ ಮಟ್ಟಿಗೆ ಸಿಗುತ್ತೆ. ಈಗ
ಹ್ಞೂ ಹ್ಞೂ
ಇಲ್ಲೇ ಬೌದ್ಧ ಧರ್ಮದೊಳಗೆ ಬರುವಂಥ ಒಂದು ಧ್ಯಾನ ಪದ್ಧತಿನ ಕ್ರಿಶ್ಚಿಯನ್ ಧರ್ಮದೊಳಗೆ ಇದ್ದವು.
ಹ್ಞೂ
ಈಗ ಅದಾವ ಎಲ್ಲ ಗೊತ್ತಿಲ್ಲ.
ಹ್ಞೂ
ಆದ್ರೆ ಹೆಸರುಗಳು ಬೇರೆ ಬೇರೆ, ಉಚ್ಚಾರ ಮಾಡೋ ಶಬ್ದಗಳು ಬೇರೆ ಬೇರೆ ಆಕ್ಕವು.
ಹ್ಞೂ ಹ್ಞೂ
ಮತ್ತು ಬೌದ್ಧ ಧರ್ಮದವ್ರು ಏನು ಕೆಂಪು ಪಟ್ಟಿ ಹಾಕ್ತಾರಲ್ಲ, ಹಂಗತ್ತೆ ಕ್ರಿಶ್ಚಿಯನ್ ಧರ್ಮ ದೊಡ್ಡ ದೊಡ್ಡ ಧರ್ಮಗುರುಗಳು ಇರ್ತಾರಲ್ಲ, ಅವರು ಸಹಿತ ಕೆಂಪದೊಂದು ಉದ್ದ ನಿಲುವಂಗಿ ಹಾಕಿರ್ತಾರೆ.
ಹಾಂ ಹ್ಞೂ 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 ಹೌದು.
ಕೆಲವೊಂದು ಕಡೆ ನೋಡಿರ್ಬೋದು ನೀವು, ಒಳಗೆ ಬಿಳಿ ಬಟ್ಟೆ ಇರುತ್ತೆ, ಮ್ಯಾಗ ಕೆಂಪದ ಗೌನ್ ಹಾಕಿರ್ತಾರೆ ನಿಲುವಂಗಿ.
ಹ್ಞೂ
ಆ ಟೊಪ್ಪಿಗೆನೂ ಸಹಿತ ಕೆಲವೊಬ್ರು ಕೆಂಪದ ಹಾಕಿರ್ತಾರೆ.
ಹ್ಞೂ
ಅದಕ್ಕೆ ಕಾರಣ ಈಗ ಅದನ್ನು ಕೇಳಿದ್ರೆ ಇದನ್ನು ಹೇಳಂಗಿಲ್ಲ ಅವರು, ಅವ್ರು ಬೇರೆ ಕಾರಣ ಕೊಡ್ತಾರೆ.
ಹ್ಞೂ ಬಟ್ ಮೂಲ ಇದು.
ಮೂಲ ಇದು ಅದು ಬೌದ್ಧ ಧರ್ಮದಿಂದನೇ ಏನಪ್ಪ ಅಂತಂದ್ರು ಆಕರ್ಷಣೆಯಾಗಿ ಹುಟ್ಟಿದಂಥ ಧರ್ಮನ ಅದು.
ಹ್ಞೂ ಹ್ಞೂ
ಬೌದ್ಧ ಧರ್ಮದೊಳಗೆ ಕ್ರಿಶ್ಚಿಯನ್ ಧರ್ಮದೊಳಗೆ ಇರುವಂಥ ಸಿದ್ಧಾಂತಗಳು, ತತ್ವ, ವಿಚಾರ, ಆಚಾರ ಎಲ್ಲ ಒಂದಾದವು. ಈಗ ಬೌದ್ಧ ಧರ್ಮ ಮಾಂಸ ತಿಂತಾರೆ, ಆರು ಬಲಿ ಕೊಡಂಗಿಲ್ಲ ಅವರು.
ಹ್ಞೂ ಹೌದು. ಹ್ಞೂ ಹ್ಞೂ
ಮತ್ತು ಇಲ್ಲಿನ ಅದ ಐತಿ. ಇವರು ಏನಪ್ಪ ಅಂದ್ರೆ ತೊಗೊಂಡು ತಿಂತಾರೆ, ಬಲಿ ಕೊಡಂಗಿಲ್ಲ.
ಹ್ಞೂ
ಮತ್ತು ಇದ್ರೊಳಗೆ ಹೆಂಗೆ ಅಹಿಂಸಾ ತತ್ವ ಐತಿ, ಅದ್ರೊಳಗೂ ಸಹಿತ ಕ್ರಿಸ್ತ ಅದನ್ನ ಹೇಳ್ಯಾನ, ಒಂದು ಕಾಪಾಳ ಕೊಡ್ರೆ ಇನ್ನೊಂದು ಕಾಪಾಳ ತೋರ್ಸಂತ ಹೇಳ್ಯಾನಿಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಮತ್ತು ಇದನ್ನು ಏನಪ್ಪ ನಮ್ಮ ದೇಶದೊಳಗೆ ಬಂದು ಅದನ್ನು ಕಲ್ತು ಅಲ್ಲಿಗೆ ಹೋಗಿ ಆ ದೇಶದೊಳಗೆ ಪ್ರಚಾರ ಮಾಡಿ ಅದು ಹರಡಿತು.
ಹ್ಞೂ
ಈಗ ಅವ್ರು ಏನಾಗೈತಿ ಅದನ್ನು ಹೇಳೋದಂದ್ರೆ ನಮ್ಮದು ಬೇರೆ ಅಂತ ಹೇಳ್ತಾರೆ, ಇದು ಇವ್ರದ್ದು ನಮ್ಮದು ಬೇರೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಆಧಾರ ಎಲ್ಲೈತಪ್ಪ ಅಂದ್ರೆ ಭವಿಷ್ಯ ಪುರಾಣದಾಗ
ಹ್ಞೂ ಹ್ಞೂ
ನಮ್ಮ ದೇಶಕ್ಕೆ ಬೌದ್ಧ ಮಾರ್ಗವನ್ನು ಆಚರಣೆ ಮಾಡುವಂಥವ್ರು
ಹ್ಞೂ ಹ್ಞೂ ಹ್ಞೂ
ನಮ್ಮ ದೇಶಕ್ಕೆ ಇಲ್ಲಿ ಬರ್ತಾರೆ, ಒಂದು ಜನಾಂಗ ಬರ್ತಾ ಅಂತಂದು ಭವಿಷ್ಯ ಪುರಾಣದಾಗ ಬರ್ತಾರ.
ಹ್ಞೂ ಹ್ಞೂ
ಮತ್ತು ಕೈವಾರ ನಾರಾಯಣಪ್ಪನವರು ಏನು ಹೇಳ್ಯಾರಪ್ಪ ಅಂದ್ರೆ ಇಂತಿಷ್ಟು ವರ್ಷ ನಮ್ಮ ದೇಶನ ವಾನರರು ಬಂದು ಆಳ್ತಾರ ಅಂತ ಹೇಳ್ಯಾರ.
ಹ್ಞೂ
ವಾನರ ಅಂತಂದ್ರೆ ಯಾರು? ಇವರ ಬ್ರಿಟಿಷರು, ಫ್ರೆಂಚರು, ಪೋರ್ಚುಗೀಸರು ಇವರೆಲ್ಲ ಏನಾದ್ರ ಇವರ ವಾನರ.
ಬ್ರಿಟಿಷರು. ಹ್ಞೂ
ಇದಕ್ಕೆ ಸಂಬಂಧಪಟ್ಟದ್ದು ಹಿಂದೊಂದು ವಿಡಿಯೋ ಮಾಡೈತಿ ವಾನರ ಅವ್ರು ಹೆಂಗೆ ಅಂತ.
ಹೌದು ಹೌದು.
ಅವ್ರ ಸಂತತಿ ನಮ್ಮ ದೇಶನ ಬಂದು ಇಷ್ಟು ವರ್ಷ ಆಳತ್ತಂತ ಕೈವಾರ ನಾರಾಯಣಪ್ಪನವ್ರು ಬರ್ದಾರ.
ಹ್ಞೂ
ಅವ್ರ ಆಚರಣೆ ಏನಪ್ಪ ಅಂತಂದ್ರೆ ಬೌದ್ಧ ಧರ್ಮನ ಆಚರಣೆ ಮಾಡ್ತಿರ್ತಾರ ಅಂತ ಐತೆ ಭವಿಷ್ಯ ಪುರಾಣದಾಗ ಬರ್ದಾರ.
ಹ್ಞೂ ಹ್ಞೂ
ಅವ್ರ ಆಚರಣೆ ಮಾಡೋದು ಬೌದ್ಧ ಧರ್ಮ ಅಂತ.
ಬಟ್ ಇಲ್ಲಿ ಕ್ರಿಶ್ಚಿಯನ್ನು ಅಂತ ತೋರಿಸ್ಕೊಂಡ್ರು.
ಕ್ರಿಶ್ಚಿಯನ್ರಂತ ಅವು ಕ್ರಿಸ್ತ ಹುಟ್ಟಿದ ಕಾರಣ ಕ್ರಿಶ್ಚಿಯನ್ ಆತದ. ಆದ್ರೆ ಅದರ ಮೂಲ ತತ್ವ ಬೌದ್ಧ ಧರ್ಮದು, ಬೌದ್ಧ ಮತಾವಲಂಬಿಗಳು ಅಂತ ಐತೆ ಅದ್ರಾಗ.
ಹ್ಞೂ ಹ್ಞೂ ಹ್ಞೂ
ಅವರು ವಾನರರು ಬಂದು ನಮ್ಮ ದೇಶ ಇಷ್ಟು ವರ್ಷ ಆಳ್ತಾರ ಅಂತ ಅದ್ರಾಗ ಕಾಲಜ್ಞಾನದಾಗ ಐತೆ.
ಓಕೆ.
ಮತ್ತು ಪುರಾಣದಾಗೂ ಅದ್ರದಾಗ ಓದ್ಯಾರಿಗೆ ಗೊತ್ತಾಗತ್ತದ ನಾ ಹೇಳೋದು.
ಹ್ಞೂ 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 ಸೊ ಇದೈತೆ.
ಇದನ್ನು ಒಂದು ಬೌದ್ಧ ಧರ್ಮಕ್ಕೂ ಮತ್ತು ಕ್ರಿಶ್ಚಿಯನ್ ಧರ್ಮಕ್ಕೂ
ಆಮೇಲೆ ನೀವು ಹೇಳಿದ್ರಲ್ಲಿ ಕಾಳಿ ಕೃಷ್ಣ ಅಂತ ಹೇಳಿದ್ರಲ್ಲ, ಈಗೊಂದು ನನಗೊಂದು ಫ್ಲ್ಯಾಶ್ ಏನಂದರೆ, ಈಗ ನೇಪಾಳದಲ್ಲಿ ಕಾಳಿ ಗಂಡಕಿ ನದಿ ಅಂತಿದೆ, ಅಲ್ಲಿ ಮಾತ್ರ ಕೃಷ್ಣ ಶಿಲೆ ಸಿಗುತ್ತೆ.
ಹಾಂ
ಸೊ ಅದಕ್ಕೆ ಇದಕ್ಕೆ ಏನಾದರೂ ಸಂಬಂಧ ಇದೆಯಾ?
ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ ರೀ, ಅದಕ್ಕೇನು ಸಂಬಂಧ ಇಲ್ಲ.
<laughs> ಓಕೆ.
ಅದು ಕಾರಾಗಿದ್ದದಕ್ಕೆ ಇದು ಕಾರಾಗಿದ್ದದಕ್ಕೆ ಹೇಳ್ತಾರೆ ಹಂಗೆ.
ಹ್ಞೂ
ಆದ್ರೆ ಇದು ನೀವು ಅಲ್ಲಿ ಮುಂದೆ ವಿಡಿಯೋ ಮಾಡ್ತಾರಲ್ಲ, ವಿಡಿಯೋ ಮಾಡ್ಬೇಕಾದ್ರೆ ಒಂದು ಕಾಳಿ ಕೃಷ್ಣ ಎರಡು ಮಿಕ್ಸ್ ಆದದ್ದು ಒಂದು ಫೋಟೋ ಸಿಗುತ್ತೆ.
ಹ್ಞೂ
ಅಂಥ ಒಂದು ಎರಡು ಮೂರು ಫೋಟೋ ತೋರಿಸ್ರಿ ಅವಾಗ.
ಹಾಂ, ಓಕೆ, ಸರಿ.
ಅಲ್ಲೇನು ಪ್ರಾಣಿ ಬಲಿ ಏನು ತೊಗೊಳತ್ತಲ್ಲ ಯಾವುದುಗಳಿಂದ, ಅದು ತೊಗೊಳೋದು ಈ ಕಾಳಿನ.
ಹ್ಞೂ ಹ್ಞೂ ಹ್ಞೂ
ಕಾಳಿನ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ. ಕಾಳಿ ಕೃಷ್ಣ ಅವೆಲ್ಲ ಒಂದ. ಕಾಳಿ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ಇಬ್ಬರು ಒಂದ.
ಓಕೆ.
ಅದಕ್ಕೆ ಅದು ಆ ಆಕಾರದಾಗಿದ್ದಾಗ ಅದು ಆಕತಿ, ಈ ಆಕಾರದಾಗಿದ್ದಾಗ ಇದಾಗತ್ತೆ.
ಹಾಂ, ಸೂಪರ್.
ಎರಡೂ ನಡೀತಾವು. ಯಾಕೆ ದೇವಿ ಅವತಾರದೊಳಗೆ ಸಾತ್ವಿಕ ದೇವಿನೂ ಬೇರೆ ಅದಾಳ, ಮತ್ತು ಈ ತಾಮಸ ಪದಾರ್ಥ ಏನು ತೊಗೊಳ್ಳುವಂಥ ದೇವಿನೂ ಬೇರೆ ಅದಾಳ.
ಹ್ಞೂ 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 ಹ್ಞೂ
ಕಾಳಿಕಾ ದೇವಿಗೆ ರಕ್ತ, ಮಾಂಸ, ಸೆರೆ ಮತ್ತು ಎಲುಬು ಇವನ್ನೆಲ್ಲ ಕೊಡ್ತಾರಲ್ಲ, ಎಲುಬಿನೊಳಗಿರುವಂಥ ಮಜ್ಜಾನ ತೆಗೆದು ಕೊಡ್ತಾರಲ್ಲ.
ಹ್ಞೂ ಹ್ಞೂ ಹೌದು.
ಕಾಳಿ ಉಪಾಸನೆ ಮಾಡೋರು ಗೊತ್ತಿರುತ್ತದ, ತಂತ್ರ ಸಾಧನೆ ಮಾಡೋರಿಗೆ ಎಲುಬಿನೊಳಗೆ ಒಂದು ಮಜ್ಜ ಅಂತ ಇರುತ್ತೆ, ಅದನ್ನು ತೆಗೆದು ಕೊಡ್ತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಅಂದ್ರೆ ಅದನ್ನು ಸೇವನೆ ಮಾಡ್ತಾರಂತ ಆಕಿ. ಮತ್ತು ಏನೈತಿ, ಆ ದೇವಿ ಅವತಾರ ಇದಾವಲ್ಲ, ಅದ್ರೊಳಗೆ ಸಾತ್ವಿಕ ಅವತಾರ ಅದಾವು, ತಾಮಸ ಅವತಾರನ ಅದಾವು.
ಹ್ಞೂ ಹೌದು.
ಆದ್ರೆ ಎರಡೂ ಒಂದ ಅಂದಾಗ ಆತಲ್ಲ. ಮತ್ತು ಹಂಗೆ ಇದು.
ಸೊ ಇಷ್ಟೆಲ್ಲ ವಿಚಾರ.
ಹಾಂ, ಇನ್ನು ಇವು ಜೈನ ಧರ್ಮ ಬರ್ತೈತಿ, ಮತ್ತು ಇವು ಸಿಖ್ ಧರ್ಮ ಬರ್ತಾವಲ್ಲ, ಇವು ತಾಮಸಿಕ್ಕಿಲ್ಲ, ಪೂರ್ತಿ ಸಾತ್ವಿಕ ಧರ್ಮ ಇವು.
ಓಕೆ. ಹಾಂ. ಹ್ಞೂ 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 ಹೌದು.
ಯಾಕಂದ್ರೆ ಮಾಂಸದ ಉಪಯೋಗನೇ ಇಲ್ಲಲ್ಲ ಅಲ್ಲಿ,
ಹಾಂ.
ಮಾಂಸದ ಉಪಯೋಗನೇ ಇಲ್ಲ.
ಹ್ಞೂ ಹ್ಞೂ ಯಾವ ರೀತಿ ತ್ರಿಕಾಲ ಜ್ಞಾನಿಗಳು ಹಿಂದೆ ಭವಿಷ್ಯದ ಬಗ್ಗೆ, ವರ್ತಮಾನದ ಬಗ್ಗೆ ಮತ್ತು ಭೂತದ ಬಗ್ಗೆ ಇಷ್ಟನ್ನು ಆ ಮೂರು ಕಾಲಗಳನ್ನ ತಿಳ್ಕೊಳ್ಳೋ ಅಂಥ ಒಂದು ಜ್ಞಾನ ಬರಬೇಕು ಮನುಷ್ಯನಿಗೆ ಅಂದರೆ ಅದು ಏಕೆ, ಹೆಂಗೆ ಅದು ಅದರದ್ದೊಂದು ಕಂಪ್ಲೀಟ್ ಡೀಟೇಲ್ ತಿಳಿಸಿ, ಯಾರೆಲ್ಲ ಇದನ್ನು ಮಾಡ್ತಾರೆ ಇದ್ರ ಬಗ್ಗೆ.
ಹಿಂಗಾಗಿ ಪೂರ್ತಿ ಸಾತ್ವಿಕ ಆಗತ್ತದ. ಭೂತ ಭವಿಷ್ಯತ್ ವರ್ತಮಾನ. ಈಗ ತ್ರಿಕಾಲ ಜ್ಞಾನ ಬರ್ಬೇಕಂತಂದರೆ ಯೋಗ ಸಾಧನದಾಗ ಬರ್ತದ ತ್ರಿಕಾಲ ಜ್ಞಾನ, ಅಷ್ಟು ಸಿದ್ಧಿ ಇವೆಲ್ಲ.
ಹ್ಞೂ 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 ಹ್ಞೂ
ಮತ್ತು ಅದರಿಂದ ಆಗೋದಿಲ್ಲ ಅಂದ್ರೆ ಕೆಲವೊಂದು ವನಸ್ಪತಿಗಳನ್ನು ಸೇವನೆ ಮಾಡೋದ್ರಿಂದ ತ್ರಿಕಾಲ ಜ್ಞಾನ ಬರುತ್ತೆ.
ಹ್ಞೂ
ಅದು ಕಾಯಕಲ್ಪದ ಇದ್ರಾಗ ಬರ್ತಾವು.
ಹ್ಞೂ ಹ್ಞೂ ಹಾಂ.
ಕಾಯಕಲ್ಪದ ವಿಡಿಯೋಗಳು ನನ್ನ ಹತ್ರ ಇನ್ನೂ ಭಾಳ ಅದಾವು, ಅದನ್ನ ಇನ್ನೊಂದು ಸಲ ಬಂದಾಗ ಹೇಳ್ತೀನಿ.
ಓಕೆ, ಸರಿ.
ಮತ್ತು ಈ ಪಾದರಸ ಮಣಿ ಇರುತ್ತಲ್ಲ, ಅದಕ್ಕೆ ಕೆಲವೊಂದಿಷ್ಟು ಸಿದ್ಧಿ ಇರುವಂಥ ಸಿದ್ಧಪ್ರದ ವನಸ್ಪತಿಲಿಂದ ಅದಕ್ಕೆ ಭಾವನೆ ಕೊಡೋದ್ರಿಂದನೂ ಅದು ತ್ರಿಕಾಲ ಜ್ಞಾನ ಬರ್ತಾ ಮಣಿ ಕೊಳಗಿರೋ ತನಕ.
ಹ್ಞೂ ಹ್ಞೂ ಹಾಂ.
ಮಣಿ, ಮಂತ್ರ, ಔಷಧ.
ಹ್ಞೂ
ಔಷಧ ಅಂದರೆ ಕಾಯಕಲ್ಪ ಅಂತ ಇನ್ನು ಸ್ವಾಮಿ ವಿವೇಕಾನಂದ್ರ ಹೇಳ್ಯಾರ, ಸಿದ್ಧಿಗಳು ಹೆಂಗೆ ಬರ್ತಾವ, ಮಣಿ, ಮಂತ್ರ, ಔಷಧ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ
ತಪಸ್ಸಿನಿಂದನೂ ಬರ್ತಾವೆ.
ಹ್ಞೂ
ಮಣಿ ಅಂದ್ರೆ ಇದು, ಮಂತ್ರ ಅಂದ್ರೆ ಮಂತ್ರ ಜಪ ಮಾಡ್ಕೊತ ಹೋಗೋದ್ರಿಂದ ಅದು ಇಂತಿಷ್ಟು ಸಂಖ್ಯೆ ಮುಗಿದ ಮ್ಯಾಗ ಸಿದ್ಧಿ ಬರ್ತಾವೆ.
ಹ್ಞೂ
ತ್ರಿಕಾಲ ಜ್ಞಾನಕ್ಕೆ ಸಂಬಂಧಪಟ್ಟದ್ದು 3.5 ಕೋಟಿ ಆಗ್ಬೇಕಂತ ಹೇಳಿದ್ನಲ್ಲ, ಅದು ಆದಾಗ ಅದು ಬರುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಅದಾಗಕ್ಕೆ 10-12 ವರ್ಷನ ಹೋಗುತ್ತೆ. ಇನ್ನು ತಪಸ್ಸು, ಯೋಗ, ಧ್ಯಾನ ಅದರಿಂದನೂ ಸಹಿತ ಸಿದ್ಧಿ ಬರ್ತಾವೆ.
ಹ್ಞೂ
ತಪಸ್ಸು ಬೇರೆ, ಯೋಗ ಬೇರೆ, ಧ್ಯಾನ ಬೇರೆ, ಎಲ್ಲ ಒಂದೇ ಅಲ್ಲಿವು.
ಹಾಂ ಹಾಂ.
ತಪಸ್ಸು ಅಂದ್ರೆ ಶರೀರಕ್ಕೆ ಏನಪ್ಪ ಅಂದ್ರೆ ತಪ್ಪಿಸೋದು, ಅಂದ್ರೆ ಶರೀರಕ್ಕೆ ಶರೀರವನ್ನು ಸುಡೋದು.
ಹ್ಞೂ ಹ್ಞೂ
ಎಲ್ಲ ಊಟ, ಅನ್ನ, ನೀರು ಎಲ್ಲ ಬಿಟ್ಟು ಕುಂತಾಗ ಶರೀರ ಏನಪ್ಪ ಅಂತಂದ್ರೆ ಅದು ಊಟ ನೀರು ಬಿಟ್ಕೊಂಡು ಸುಡಾಕೆ ಚಾಲು ಮಾಡುತ್ತೆ.
ಹ್ಞೂ ಹಾಂ.
ಇದನ್ನು ಸಂಬಂಧಪಟ್ಟ ಹಿಂದಿನ ಒಂದು ಎರಡು ವಿಡಿಯೋ ಹೇಳೀನಿ ನಾನು.
ಹಾಂ.
ಇನ್ನು ತಪಸ್ಸು ಮಾಡೋದು ಹೆಂಗೆ ಏನು ಅಂತ ಅನ್ನುವಂಥದ್ದು.
ಹ್ಞೂ
ಹಿಂದಿನ ವಿಡಿಯೋದಾಗ ಹೇಳೀನಿ, ಇದನ್ನ ಅಂದಾಗ ನೆನಪಾತು.
ಹ್ಞೂ
ಇಲ್ಲಿ ನಮ್ಮರ ನನ್ನ ಹತ್ರ ಬಂದು ಹೋದಾರ ಒಂದು 4-5 ಮಂದಿ ತಪಸ್ಸು ಮಾಡಿ ಅನುಭವ ತೊಗೊಂಡವರು ಅದಾರ.
ಹ್ಞೂ ಹ್ಞೂ
ತಪಸ್ಸು ಮಾಡಿ ಅವ್ರು ಯಾರನ್ನ ದರ್ಶನ ಮಾಡೋ ಸಲುವಾಗಿ ತಪಸ್ಸಿಗೆ ಕುಂತಿದ್ರು ಅವ್ರ ದರ್ಶನ ಆಗೈತಿ.
ಹ್ಞೂ
ಇನ್ನೂ ಒಬ್ಬೊಬ್ಬರು ಅನುಭವ ಅದಾವ, ಅವ್ರನ್ನ ಕಾರಿಸಿ ಹೇಳಕತ್ತೀರ ಅನುಭವ ಅದು ಆಕತಿ. ಇನ್ನು ಅವ್ರನ್ನ ಕಾರಿಸಿ ಇಲ್ಲಿ ಹೇಳ್ಸಿದ್ನಿ ಅಂದ್ರೆ ಅವರು ಊರಾಗ ಮಂದಿ ಲೈನ್ ಹಚ್ಚುತ್ತ, ಅವ್ರಿಗೆ ಉಪದ್ರವ ಚಾಲುವಾಗತ್ತೆ ಅಲ್ಲಿ.
ಹ್ಞೂ ಹಾಂ, ಹೌದು.
ಒಬ್ಬರು ಹೇಳ್ತೀನಿ, ಇಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ರಂತ ಅನುಭವ ಇದು, ಫೋನ್ನೇ ನನಗೆ ಹೇಳಿದ್ದು.
ಹ್ಞೂ ಹ್ಞೂ
ಅದು ಮಂತ್ರಾಲಯದಾಗ ಹೋದಾಗ ರಾಘವೇಂದ್ರ ಸ್ವಾಮಿಗಳದ್ದು ಅವ್ರಿಗೆ ಮೂರ್ತಿ ನೋಡಿ ಮನುಷ್ಯರ ಕಣ್ಣು ಹೆಂಗೆ ಬಡಿತಾವ ಹಂಗೆ ಬಡಿಯೋದು, ಮನುಷ್ಯರು ಹೆಂಗೆ ನಗ್ತಾರ ಹಂಗೆ ನಗೋದು.
ಹ್ಞೂ
ಕಲ್ಲಿನ ಮೂರ್ತಿ ಇಟ್ಟಿರ್ತಾರಲ್ಲ ಹೊರಗೆ ಮಾರಕ್ಕೆ, ಕಲ್ಲಿನ ಅಥವಾ ಎದುರು ಮಾಡಿ ಇಟ್ಟಿರ್ತಾರಲ್ಲ, ಅದು ಕಾಣ್ತದೆ, ಮಗ್ಲದವ್ರಿಗೇನು ಕಂಡೈತದ.
ಹಾಂ, ಓಕೆ, ಹೌದು ಹೌದು, ಹಾಂ, ಇಟ್ಟಿರ್ತಾರೆ. ಹ್ಞೂ
ಅದನ್ನು ಹೇಳಿದರು. ಆ ಟೈಪ್ ಇನ್ನೂ ಏನೇನೋ ಅನುಭವ.
ಹ್ಞೂ
ಗುಡಿಯಾಗ ದೇವ್ರ ಹತ್ರ ನಿಂತ್ರ ಕಲ್ಲಿನ ಮೂರ್ತಿ ಸಹಿತ ಆವಾಜ್ ಬರುತ್ತೆ ಮಾತಾಡೋಲ್ಲ.
ಹ್ಞೂ ಹ್ಞೂ ಅವ್ರಿಗೆ ಮಾತ್ರ ಅನುಭವ ಆಗುತ್ತೆ, ಬೇರೆಯವ್ರಿಗಾಗಲ್ಲ.
ಅವನ್ನೆಲ್ಲ ಅನುಭವ ಆಕತಿ. ಆಮೇಲೆ ಇವನ್ನೆಲ್ಲ ಯಾಕೆ ಹೇಳಂಗಿಲ್ಲ ಅಂದ್ರೆ, ಕೆಲವೊಂದು ಅನುಭವಗಳನ್ನು ಹೊರಗಡೆ ಯಾಕೆ ಹೇಳಬಾರ್ದು ಅಂತಂದ್ರೆ, ಅದನ್ನು ಕೇಳೋಕೆ ಮುಂದಿರುವಂಥವ್ರು ಅಧಿಕಾರಿಗಳು ಇರಂಗಿಲ್ಲ, ಅವ್ರಿಗೆ ಅಧಿಕಾರ ಇರಂಗಿಲ್ಲ ಕೇಳೋದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹಾಸ್ಯ ಮಾಡಿ ನಕ್ರಪ್ಪ ಅಂದ್ರೆ ಇಲ್ಲಿ ಇದಕ್ಕೆ ಅಪಮಾನ, ಈ ವಿದ್ಯೆಗೆ ಅಪಮಾನ ಅದು.
ಹಾಂ,
ಅದಕ್ಕೆ ಅನುಭವ ಇನ್ನು ಆಧ್ಯಾತ್ಮಿಕ ಅನುಭವ ಏನು ಬರ್ತಾವೋ, ಇಂಥ ಸಾಧನದೊಳಗೆ ಬರೋ ಅನುಭವ ಏನಿರ್ತಾವೋ ಅದನ್ನು ಗುರು ಬಿಟ್ಟು ಬೇರೆ ಯಾರ ಮುಂದೆ ಹೇಳಬಾರ್ದು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೇಳಬಾರ್ದು ಅಂದ್ರೆ, ಅದು ಗೊತ್ತಿಲ್ಲದೆ ಇರುವಂಥ ಅಜ್ಞಾನಿ ಮಂದಿ ಇರ್ತಲ್ಲ, ಅದನ್ನು ನೋಡಿ ಅಪಹಾಸ್ಯ ಮಾಡಿದ್ರು, ನಕ್ಕು ಬಿಟ್ಟರು ಅಥವಾ ಟೀಕಾ ಮಾಡಿದರು ಅಂದ್ರೆ ಅದು ಈ ವಿದ್ಯೆಗೆ ಅಪಮಾನ.
ಹ್ಞೂ ಹ್ಞೂ ಹ್ಞೂ
ಈ ಕಾರಣಕ್ಕೆ ಅದನ್ನು ಹೇಳಬಾರ್ದು ಅಂತ ಐತೆ ಅದು. ಈ ಜ್ಞಾನ ಸಿಂಧುದಾಗ ಕೆಲವೊಂದಿಷ್ಟು ಸಾಧನಾ ರಹಸ್ಯ, ಕೆಲವೊಂದಿಷ್ಟು ಮೂಲ ವಿದ್ಯೆ, ಇಂಥವನ ಮುಂದೆ ಹೇಳಬಾರ್ದು, ಇಂಥವನ ಮುಂದೆ ಹೇಳಬಾರ್ದು, ಇಂಥವನ ಮುಂದೆ ಹೇಳಬಾರ್ದು ಅಂತ ಬೋರ್ಡ್ ಹಾಕ್ಯಾರ ಅದಕ್ಕೆ.
ಹ್ಞೂ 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 ಓಕೆ. ಹ್ಞೂ
ಯಾಕಂದ್ರೆ ಕೇಳಕ್ಕೆ ಅವ್ರ ಅಧಿಕಾರಿಗಳು ಇರಂಗಿಲ್ಲ.
ಹ್ಞೂ
ಹಿಂಗೈತೆ. ಏನೋ ಹೇಳಕತ್ತಿದ್ದೆ ನಾನು ಹೋಗೇ ಬಿಡ್ತಂಗೆ.
trikala gnani, bhoota vartamana bhavishya.
ಹಾಂ, ತ್ರಿಕಾಲ ಜ್ಞಾನ. ತ್ರಿಕಾಲ ಜ್ಞಾನ.
ಹ್ಞೂ
ಈಗ ತ್ರಿಕಾಲ ಜ್ಞಾನ ಬರಬೇಕು ಅಂದ್ರೆ ಯಾರ ಸಿದ್ಧ ಪುರುಷರ ಅನುಗ್ರಹ, ದೇವತೆಗಳ ಅನುಗ್ರಹ ಆದರೂ ಸಹಿತ ಬರುತ್ತೆ.
ಹ್ಞೂ ಹ್ಞೂ
ಅದು ಆಗಬೇಕಂದ್ರೆ ಅಷ್ಟು ಅವ್ರ ಸಲುವಾಗಿ ದುಡಿಬೇಕು ಇವರು, ಆವಾಗ ಬರುತ್ತೆ.
ಹ್ಞೂ ಹ್ಞೂ
ಇನ್ನು ಆ ಶಕ್ತಿನ ಹೆಂಗೆ ಹೆಂಗೆ ಉಪಯೋಗ ಮಾಡ್ಕೊಂತ ಹೋಗಾರ ಹಂಗೆ ಕಡಿಮೆ ಕೊಂತ ಹೋಗ್ತದೆ, ತಗ್ಗತ್ತೆ ಶಕ್ತಿ.
ಹ್ಞೂ ಸೊ ಹೆಚ್ಚಾಗಿ ಬಳಸಬಾರ್ದು,
ಅದನ್ನ ಹೆಚ್ಚಾಗಿ ಬಳಸಂಗಿಲ್ಲ. ಬಳಸಕತ್ತಿದ್ರು ಸಹಿತ ಅದನ್ನ ಹೊಳ್ಳಿ ತುಂಬಿಸೋದು ಗೊತ್ತಿರ್ಬೇಕು.
ತುಂಬಿಸ್ತಾ ಇದ್ದರೆ ಇರ್ತದೆ, ಇಲ್ಲ ಖಾಲಿ ಆಗುತ್ತೆ.
ತುಂಬಿಸ್ಕೊಂತಿದ್ರೆ ಇರುತ್ತೆ, ಇಲ್ಲ ಹೋಗ್ಬಿಡುತ್ತೆ.
ಹಾಂ, ಹ್ಞೂ
ಒಂದು ಕೊಡದಾಗ ನೀರು ಅದಾವ, ಅದನ್ನ ಬಳಕೆ ಮಾಡ್ಕೊಂತವ್ರು ಖಾಲಿ ಆಕತಿ.
ತುಂಬಿಸೋದು ಇರಬೇಕು.
ತುಂಬಿಸೋದು ಗೊತ್ತಿರ್ಬೇಕು.
ಹ್ಞೂ
ಮತ್ತು
ಹ್ಞೂ
ಮಣಿ ಮಂತ್ರ ಔಷಧ ಇವನು ಹೇಳಿದ್ನಲ್ಲ, ಇದು ಮುಗಿದ್ಮ್ಯಾಗ ಇನ್ನೂ ಒಂದು ದಾರಿ ಐತಿ, ಅತಿ ಕಷ್ಟಪಡದೇ ಇರುವಂಥ ದಾರಿ ಅದು.
ಹ್ಞೂ ಹೌದು. ಹ್ಞೂ ಹ್ಞೂ
ಮಕ್ಕಳು ಹುಟ್ಟುತ್ತಾವಲ್ಲ, ಹುಟ್ಟಿದ ಮ್ಯಾಗ ಅದಕ್ಕೆ ತಾಯಿ ಹಾಲು ಕುಡ್ಸಂಗಿಲ್ಲ, ಆಕಳದ ಹಾಲು, ಇವು ಜವಾರಿ ಆಕಳು ಇರ್ತಾವಲ್ಲ, ಇದ್ರ ಹಾಲ ಕುಡಿಸ್ಬೇಕು.
ಹ್ಞೂ ಹಾಂ, ಹೌದು, ಮೊದಲು ಫಸ್ಟು.
ಅದು ಊಟ ಮಾಡೋದು ಎಲ್ಲಿವರೆಗೂ ಕಲಿಯುವುದಿಲ್ಲ.
ಹಾಂ.
ಯಾವಾಗ ಊಟ ಮಾಡೋಕೆ ಚಾಲೂ ಮಾಡ್ದ ಅಲ್ಲಿವರೆಗೂ ಸಹಿತ ಆಕಳದ ಹಾಲು ಕೊಡ್ತಿರ್ಬೇಕು, ಕೊಡಬಾರ್ದು.
ಹ್ಞೂ. ತಾಯಿ ಹಾಲು ಯಾಕೆ ಕೊಡಬಾರ್ದು?
ಅದನ್ನು ಕೊಟ್ರಂತಂದ್ರೆ ಅದು ಅಜ್ಞಾನ ಬರುತ್ತೆ, ಮುಗೀತು, ಎಲ್ಲ ಮನುಷ್ಯರ ರೀತಿ ಆಗತ್ತದ.
ಅಂದರೆ ಮನುಷ್ಯನ ಬುದ್ಧಿನೇ ಬರುತ್ತೆ.
ಮನುಷ್ಯ ಅಜ್ಞಾನದಾಗ ಕುಂತಾನ, ಹಿಂಗೆ ಅಜ್ಞಾನ ತುಂಬಿಕೊಳ್ಳುತ್ತೆ ಅಲ್ಲಿ ನೋಟ.
ಹ್ಞೂ ಹ್ಞೂ.
ಅದಕ್ಕೆ ಆಕಳದ ಹಾಲು ಕೊಡ್ಬೇಕು.
ಅಂದರೆ ಆ ಹುಟ್ಟಿದ ಮಗುನೇ ಚೇಂಜ್ ಮಾಡಬೇಕು, trikala gnani ಅಂತ ಮಾಡಬೇಕು ಅಂದರೆ ಈ ಒಂದು ಪ್ರೋಸೆಸ್ಸಲ್ಲಿ ಹೋಗಬೇಕು.
ಬರಬೇಕು ಅಂದ್ರೆ ಹಾಂ ಆಕಳದ ಹಾಲು ಕೊಡಬೇಕು.
ಹಾಂ. ಹ್ಞೂ
ಅದು ಎಲ್ಲಿವರೆಗೂ ಅವ ತುತ್ತು ತೊಗೊಂಡು ತಿನ್ನೋದು ಮಾಡೋದಿಲ್ಲ, ಅಲ್ಲಿವರೆಗೂ ಆಕಳದ ಹಾಲು ಕೊಡ್ತಿರ್ಬೇಕು.
ಹ್ಞೂ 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 ಹ್ಞೂ
ಮತ್ತು ಆ ಆಕಳದ ಹಾಲು ಕೊಡ್ತಿರುವಂಥ ಒಂದು ಟೈಮ್ನೊಳಗೆ ಯಾರ್ದಾರ ಬಾಯಿಂದ ಎಂಜಲ, ತಾಟ್ನಿಂದ ಎಂಜಲ, ಕಚ್ಚಿ ಕುಡ್ದದ ನೀರು, ಇನ್ನೊಬ್ಬರು ಎಂಜಲ ಮತ್ತು ಇಂಥವೆಲ್ಲ ಕೊಡಬಾರ್ದು.
ಹ್ಞೂ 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 ಹ್ಞೂ.
ಅಕಸ್ಮಾತ್ ಅದು ಏನಾರ ಒಂದು ಸಲ ಏನಾರ ಕುಡ್ದ ಅಂದ್ರೆ ಅಥವಾ ತಿಂದ ಅಂದ್ರೆ ಅಥವಾ ಎಂಜಲ ಮಾಡಿದ ನೀರು ಏನಾರ ಬಾಯಾಗ ಹೋದ್ವು ಅಂದ್ರೆ ಈ ಶಕ್ತಿ ಹೋಕೈತಿ ಲೋಪಾಗಿ.
ಶುದ್ಧವಾಗಿ. ಹಾಂ. ಹ್ಞೂ. ಸೊ ಇಷ್ಟೊಂದು ಕೇರ್ಫುಲ್ಲಾಗಿ ಬೆಳೆಸಬೇಕು.
ಬೆಳೆಸ್ಬೇಕು. ಇದನ್ನು ಯಾರು ಮಾಡ್ತಾರೆ?
ಹ್ಞೂ. ಕಷ್ಟ.
ಇದನ್ನೇನಪ್ಪ ಅಂದ್ರೆ ಒಬ್ಬರು ದೊಡ್ಡ ಸಿದ್ಧ ಪುರುಷರು ಇದನ್ನು ಹಿಂಗೆ ಮಾಡ್ರಿ ಹಿಂಗಾಗತ್ತೆ ಅಂತ ಹೇಳ್ಯಾರ.
ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಇದು ಯಾರೋ ನಮ್ಮಾರ ಹೇಳಿದ್ದಿದ್ದು, ಬೇರೆ ಫಾರಿನರ್ ಯಾರೋ ಅಲ್ಲ, ನಮ್ಮಾರ ಹೇಳಿದ್ದು.
ಹಾಂ. ಸೊ ತಂದೆ ತಾಯಿಗಳೇ ಇದನ್ನು ಬೆಳೆಸ್ಬೇಕಾಗುತ್ತೆ.
ಮತ್ತು ಆ ಟೈಪ್ ಯಾರು ಮಾಡೋದಿಲ್ಲ ಬಿಡ್ರಿ. ಆ ರೀತಿ ಹಿಂಗೆ ಮಾಡ್ರಿ ಹಿಂಗೆ ಆಗತ್ತೆ ಅಂತ ಹೇಳ್ಯಾರ.
ಹ್ಞೂ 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 ಹ್ಞೂ.
ಅವ್ನ ಶಕ್ತಿ ಹೆಂಗಿರುತ್ತಪ್ಪ ಅಂದ್ರೆ ಮನುಷ್ಯ ಮುಂದೆ ಬಂದು ನಿಂತಂದ್ರೆ ಅವ್ನ ಹಿಂದಲ್ದು ಮುಂದಲ್ದು ಈಗ ಸದ್ಯದ ಎಲ್ಲ ಇತಿಹಾಸ ಹೇಳ್ತಾನೆ ಅವ.
<laughs>
ಮತ್ತು ಅವ್ನ ಹಿಂದಿನ ಜನ್ಮದ ಏನು ಆ ಇತಿಹಾಸನ ಹೇಳೋ ಶಕ್ತಿ ಇರುತ್ತೆ ಅವಾಗ.
ಓಕೆ. ಹಾಂ.
ಈ ಇದ್ರೊಳಗೆ ತಾಯಿ ಹಾಲಿನೊಳಗೆ ಶಕ್ತಿ ಇರುತ್ತಾ, ಅದು ಇರುತ್ತಾ, ಇದು ಇರುತ್ತ ಅಂತ ವಿಜ್ಞಾನ ಹೇಳ್ಬೋದು, ಆಧ್ಯಾತ್ಮ ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಧ್ಯಾತ್ಮ ಏನು ಹೇಳ್ತಾರೆ, ಅದನ್ನ ಹೆಂಗೆ ಹೆಂಗೆ ಕುಡಿತಾನೆ ಹಂಗೆ ಅಜ್ಞಾನ ಯಾಕನವ.
<laughs>
ಆಧ್ಯಾತ್ಮ ಹಿಂಗೆ ಹೇಳುತ್ತ, ವಿಜ್ಞಾನ ಅದನ್ನು ಕುಡಿದ್ರೆ ಅದು ಆರೋಗ್ಯ ಇರುತ್ತೆ, ಅದು ಇರುತ್ತೆ, ಬದುಕು ದಾರಿ ಹೇಳುತ್ತೆ ಬಿಡ, ಅದು ಬದುಕು ದಾರಿ ಹೇಳುತ್ತೆ.
ಹ್ಞೂ. ಹೌದು, ದೇಹಕ್ಕೆ ಏನು ಬೇಕೋ ಅದು ಹೇಳ್ತದೆ, ಆತ್ಮಕ್ಕೆ ಏನು ಬೇಕೋ ಅದು ಬರೋದಿಲ್ಲ ಅಂತ.
ಅದು ಬರಲ್ಲ.
ಹಾಂ.
ಇದು ಆಧ್ಯಾತ್ಮ ಹಿಂಗೆ ಹೇಳುತ್ತೆ, ಇದನ್ನ ಹಿಂಗೆ ಮಾಡಿದ್ರೆ ಅದು ಹಂಗೆ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದನ್ನು ಅವ್ರು ಮಾಡಿದ್ರೆ ತ್ರಿಕಾಲ ಜ್ಞಾನ ಬರ್ತೈತಿ.
ಹ್ಞೂ ಹ್ಞೂ
ಮನುಷ್ಯಂದು ಭೂತ ಭವಿಷ್ಯತ್ ವರ್ತಮಾನ ಎಲ್ಲ ಹೇಳ್ತಾನೆ, ಮಾತಾಡಕ್ಕೆ ಬರ್ತಲ್ಲ ಅವಾಗ ಅದು.
ಹ್ಞೂ. ಹಾಂ, ಭಾಷೆ ಬಂದಾಗ.
ಆಮೇಲೆ ಅವು ಮಾತಾಡೋಕೆ ಚಾಲೂ ಆದ್ಮ್ಯಾಗೂ ಸಹಿತ, ಆ ಊಟ ಮಾಡೋಕೆ ಚಾಲೂ ಮಾಡಿದ ಮ್ಯಾಗ ಸಹಿತ ಇನ್ನೊಬ್ರು ಅಂದಲ
ಹ್ಞೂ ಹ್ಞೂ
ಒಟ್ಟ ಅವು ಬಾಯಾಗ ಹೋಗ್ಬಾರ್ದು.
ಹ್ಞೂ ಹ್ಞೂ
ಹಂಗತೆ ಇದ್ದಾಗ ಅದು ಉಳಿತೈತೆ.
ಹ್ಞೂ
ಇಲ್ಲ ಅಂದ್ರೆ ಅಷ್ಟು ಕೇರ್ಫುಲ್ಲಾಗೇನ ಅವ್ರು ನೋಡ್ಕೋಬೇಕಾಗತ್ತೆ. ಈಗ ನೋಡ್ರಿ, ಕೆಲವು ಮಂದಿ ಸನ್ಯಾಸಿಗಳು ಮಠಾಧೀಶರು ಇರ್ತಾರೆ, ಸ್ವಾಮಿಗಳು ಇರ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ಅಡುಗೆ ಮಾಡ್ಬೇಕಾದ್ರೆ ತುಂಬಿದ ಕೊಡ್ದ ನೀರು ಅಥವಾ ನಳದ ನೀರು ಹಿಡ್ಕೊಂಬಂದು ಅಡುಗೆ ಮಾಡಿಕೊಡ್ತಾರೆ.
ಹ್ಞೂ
ಇನ್ನೊಬ್ರು ಮುಟ್ಟಿದ್ದು ಯಂತ್ರ ಮಾಡಿದ್ದು, ಇನ್ನೊಬ್ರು ಕುಡೋದು ಕಪ್ಪಿನಂದು ಏನೂ ಕೊಡೋಂಗಿಲ್ಲ.
ಹ್ಞೂ ಹ್ಞೂ.
ಅದು ಯಾಕೆ ಕಾರಣ ಅಂದ್ರೆ ಇಂಥವು ಕೆಲವೊಂದಿಷ್ಟು ಒಳರಹಸ್ಯಗಳಿರ್ತಾವೆ.
ಸೊ ತುಂಬ ನಿಯಮಗಳನ್ನ ಯಾಕೆ ಜಾಸ್ತಿ ಫಾಲೋ ಮಾಡ್ತಾ ಇದ್ದಾರೆ ಅಂದರೆ ಇದೇ ಉದ್ದೇಶ.
ಇದ ಉದ್ದೇಶ.
ಕೆಲವರು ಅದನ್ನು ನೋಡಿಬಿಟ್ಟು ಇವ್ರಿಗೇನು ಬೇರೆ ಅಂದರೆ ಹಿಂಗೆ ಇಷ್ಟು ಮಡಿಬೇಕಾ ಅನ್ನೋ ಥರ ಒಂದು ಪ್ರಶ್ನೆ ಹಾಕ್ತಾರೆ.
ಹಾಂ, ಇವು ಅದಾವು.
ಬಟ್ ಅದ್ರ ಹಿಂದೆ ಇಷ್ಟು ರಹಸ್ಯ ಇರುತ್ತೆ, ಅದು ಕಣ್ಣಿಗೆ ಕಾಣಿಸಲ್ಲ, ಬಟ್ ಅದು ಕಾಪಾಡ್ಕೊಂಡು ಹೋಗ್ಬೇಕು. ಹಾಂ
ಇನ್ನೊಬ್ರು ಊಟ ಮಾಡಿ ತಾಟ್ನ್ಯಾಗ ಊಟ ಮಾಡಬಾರ್ದು, ಇನ್ನೊಬ್ಬರು ಕುಡ್ದಂಥ ಲೋಟದಾಗ ನೀರು ಕುಡಿಬಾರ್ದು ಅಂತ ಯಾಕೆ ಪದ್ಧತಿ ಇಟ್ಟರು ಅಂದ್ರೆ ಇದೇ ಕಾರಣಕ್ಕೆ ಇವನ್ನ ಇಟ್ಟಾರ ಅವರು.
ಹಾಂ. ಸೂಪರ್. ಸೊ ಹಿಂಗೆ ಬೆಳೆದ್ರೆ ಅವರು ಮತ್ತೆ ಈಗ ಒಂದು ಸರಿ ಹೇಳ್ತಾ ಹೋದರೆ ಈ ಥರ ಭವಿಷ್ಯದ್ದು ಅದು ಖಾಲಿ ಆಗುತ್ತೆ ಅಂತ ಹೇಳಿದ್ರಿ. ಮತ್ತೆ ಅದನ್ನು ಹೆಂಗೆ ನೀವು ಹೇಳೋದು, ಮತ್ತೆ ಫಿಲಪ್ ಮಾಡೋದು?
ಆದ್ರೆ ಈ ಥರ ಬಂದದ್ದಿತ್ತಪ್ಪ ಅಂದ್ರೆ ಈ ಬರ್ದದ್ದನ್ನು ನೋಡೇ ನಾ ಹೇಳಿದ್ದು ನಿಮ್ಗೆ.
ಹಾಂ
ಇದ್ರಾಗ ಏನಂತ ಬರ್ದೈತಿ, ತ್ರಿಕಾಲ ಜ್ಞಾನ ಬರ್ಬೇಕಾದ್ರೆ ಏನು ಮಾಡ್ಬೇಕು, ಟೈಟಲ್ ಬರ್ದಿಟ್ಟೆ ನಾನು. ಅಂದ್ರೆ ನೀವು ಅದನ್ನು ಕೇರ್ ನಂಗೆ ಹೇಳಕ್ಕೆ ಬರಲಿ ಅಂತೇಳಿ.
ಹಾಂ ಓಕೆ.
ಈ ಒಂದು ಇದ್ರ ಮೇಲೆ ಹೋದ್ರೆ ತಪಸ್ಸು ಧ್ಯಾನ ಯೋಗ ಆ ಲೈನ್ ಒಳಗಿದ್ರೆ ಅದು ಅಖಂಡ ಉಳಿತೈತಿ, ಅದು ನಿಖಂಡ ಆಗೋದಿಲ್ಲ.
ಹ್ಞೂ ಹ್ಞೂ
ಇವು ಸ್ವಲ್ಪ ಏನೋ ನೇಮ್ ತಪ್ಪಿರಿ ಇವು ನಿಖಂಡ ಆಕ್ಕವು.
ಹ್ಞೂ ಬಟ್ ಈ ನಿಯಮನ ಅವ್ರು ಇರೋವರೆಗೂ ಈ ಒಂದು ಜ್ಞಾನ ಅವ್ರಿಗೆ ಇರಲೇಬೇಕು ಅನ್ನೋ ಅಷ್ಟು ದಿವಸನೂ ಹಿಂಗೆ ಹೋಗಬೇಕು. ಯಾವಾಗ ಅದನ್ನೆಲ್ಲ ಬಿಟ್ಟು ನಾರ್ಮಲ್ ಮನುಷ್ಯರ ಥರ ಎಲ್ಲ ಜೀವನ ಮಾಡೋಕ್ಕೆ ಶುರು ಮಾಡಿಬಿಟ್ರು ಅಂದರೆ ಈ ಜ್ಞಾನ ಹೋಯಿತು ಅಂತ ಕಳ್ಕೊತಾರೆ. ಮತ್ತೆ ವಾಪಸ್ ಪಡ್ಕೊಳಕ್ಕಾಗುತ್ತಾ ಕಳ್ಕೊಂಡ್ಮೇಲೆ?
ಅದನ್ನು ಕಳ್ಕೊಂಡ್ಮೇಲೆ ವಾಪಸ್ ಪಡ್ಕೋಬೇಕಾದ್ರೆ ಮತ್ತೆ ಯಾರ ಹತ್ರ ಹೋಗಿ ಸಾಧನ ಕಲ್ತು ಸಿದ್ಧಿ ಮಾಡ್ಕೋಬೇಕು.
ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಸೊ ಆಟೋಮೆಟಿಕ್ ಬರಲ್ಲ.
ಆ ಲೈನ್ ಮುಗೀತು ಅಲ್ಲಿ, ಅದು ಆ ಲೈನ್ ಮುಗೀತು.
ಹಾಂ, ಸೊ ಹೊಸ್ದಾಗಿ ತಿರ್ಗಿ ಇನ್ನೊಂದು ಲೈನ್ನ ಹುಡ್ಕೋಬೇಕು.
ಮತ್ತೆ ಸಾಧನೆ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಸಾಧನೆ ಮಾಡ್ಕೊಂಡ ಮತ್ತು ಎಲ್ಲರಿಗೇನು ಹತ್ತತ್ತು ವರ್ಷಕ್ಕಾರ ಇವಾಗ ದೌಡ ಆಗತ್ತೆ.
ಜಲ್ದಿ ಆಗುತ್ತೆ.
ಇವಾಗ ಒಂದೇ ವರ್ಷದಾಗನ ಆಕತ್ತೆ, ಮತ್ತು ಮೊದ್ಲನ ಇರುತ್ತಲ್ಲ, ಅದಕ್ಕೊಂದು ಪರದೆ ಬಿದ್ದಿರುತ್ತೆ, ತೆಗೆದು ಬಿಡುತ್ತೆ ಅದು, ಮತ್ತೆ ಓಪನ್ ಆಕತಿ.
ಹಾಂ, ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಇದ್ರ ಮೇಲೆ ಮನುಷ್ಯನ ವಯಸ್ಸು ಎಷ್ಟೈತೆ ಅಷ್ಟಕ್ಕೆ ನಿಲ್ಬೇಕಂದ್ರೆ ಇನ್ನೊಂದು ಐತೆ,
ಹ್ಞೂ ಸೊ ಅಂದರೆ ಈಗೇನು ವಯಸ್ಸಾಗಿರುತ್ತೆ ಅಷ್ಟಕ್ಕೆ ನಿಲ್ಲಬೇಕು ವಯಸ್ಸು, ಮುಂದೆ ವಯಸ್ಸಾಗಬಾರ್ದು ಅಂತ.
ನಿಲ್ಬೇಕು, ಮುಂದೆ ವಯಸ್ಸಾಗಬಾರ್ದು. ಅಂದ್ರೆ ಅವಾಗ ಈಗ 70 ವರ್ಷ ಆಯುಷ್ಯ ಇತ್ತಪ್ಪ ಅಂದ್ರೆ 70 ವರ್ಷ ಮುಗ್ದನ್ ಸಾಯ್ತಾನವ, ಏನು ಹಂಗೆ ಮುಂದೆ ಬದುಕ್ತಾನ ಅಂತಿಲ್ಲ.
ಹಾಂ ಸರ್, ಅಲ್ಲಿವರೆಗೂ ಏಜು ಹಂಗೆ ಇರುತ್ತೆ.
ಈಗ ಒಂದು ಎಷ್ಟಪ್ಪ ಅಂದ್ರೆ ಅಂದಾಜು ಒಂದು 40 ಅಥವಾ 30 ವರ್ಷ ಕಾಣಕತ್ತೈತಿ ಅಂತ ಇಟ್ಕೊಳ್ರಿ.
ಹ್ಞೂ
ಅದ ಶರೀರ ಅದ ಬಾಡಿ ಒಳಗಿರುವಂಥ ಒಂದು ಏನು ಸ್ಥಿತಿಗತಿಗಳದಾವು, ಇದನ್ನು ಅವ್ನು 70 ವರ್ಷ ಮುಗಿಯೋ ತನಕ ಕಾಯ್ಕೊಂಡು ಹೋಗಕ್ಕೆ ಬರುತ್ತೆ, ಕಾಪಾಡ್ಕೋಬೋದು.
ಹ್ಞೂ ಕಾಪಾಡ್ಕೋಬೋದು ದೇಹನ, ಸೌಂದರ್ಯನ.
ಆದ್ರೆ 70 ವರ್ಷ ಆಯುಷ್ಯ ನಿಗದಿ ಆಗೈತಿ, ಆ 70 ವರ್ಷ ಮುಗಿದ ಅವ ಸಾಯೋದು ಗಟ್ಟೆ.
ಹಾಂ ಹಾಂ, ಬಟ್ ಅಲ್ಲಿವರೆಗೂ ಯೌವನನ ಕಾಪಾಡ್ಕೋತಾನೆ ಅಷ್ಟೆ.
ಮತ್ತು ಹಂಗೆ ಅಂತೇಳಿ ಬದುಕಂಗಿಲ್ಲ, ಅದನ್ನು ಕಾಪಾಡ್ಕೋಬೋದು. ಯಾಕಂದ್ರೆ ಶರೀರದೊಳಗೆ ತಾಕತ್ತಿರುತ್ತಲ್ಲ, ಅದು ಒಂದು 60-70 ವರ್ಷಕ್ಕೆ ಹೋಯಿಂದ ಆ ತಾಕತ್ತು ಉಳ್ದಿರಂಗಿಲ್ಲ, ಅಳಿಗಾಡಕತ್ತಾನ.
ಹಾಂ ಹಾಂ, ಹೌದು.
ಅದನ್ನು ಕಾಪಾಡ್ಕೊಳ್ಳೋಕೆ ದಾರಿ.
ಹ್ಞೂ ಹ್ಞೂ ಹ್ಞೂ
ಮನುಷ್ಯನ ಶರೀರದೊಳಗೆ ಇಲ್ಲಿಂದ ಏನಾಯ್ತಲ್ಲ, ಒಂದು ಅಮೃತ ಬೀಳ್ತಿರುತ್ತೆ, ಅದು ಬೀಳ್ತಿರುತ್ತಲ್ಲ, ಅದು ಏನಾಕತಿ, ಅದು ಕೆಳಗಡೆ ಬಂದು ವ್ಯರ್ಥ ಆಗಿ ವೇಸ್ಟಾಗಿ ಹೋಗುತ್ತದು.
ಹ್ಞೂ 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 ಹ್ಞೂ
ಅದನ್ನು ಯೋಗಿಗಳು ಏನು ಮಾಡ್ತಾರೆ ಅಂತಂದ್ರೆ, ಅದೋ ಮುಖ ಇರುವಂಥದನ್ನು ಊರ್ಧ್ವ ಮುಖ ಮಾಡಿ ತಿರುಮರು ಮಾಡ್ತಾರೆ.
ಓಕೆ.
ಅದನ್ನು ತಿರುಮರು ಮಾಡಿದಾಗ ಅದು ಏನಾಕತಿ, ಆ ಒಂದು ದೇಹದ ಸ್ಥಿತಿ ಅಷ್ಟ ಉಳಿಯುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮಾಡೋಕೆ ಒಂದೇ ದಾರಿ ಏನಂದ್ರೆ, ದಿನಕ್ಕೆ 5 ಗಳಿಗೆ
ಹ್ಞೂ ಹ್ಞೂ
ಶೀರ್ಷಾಸನ ಹಾಕ್ಬೇಕಂತೈತೆ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಒಂದು ಟೈಮು, ಸಂಜೆಗೆ ಒಂದು ಟೈಮ್, ಒಟ್ಟ ಎಲ್ಲ ಕೂಡ 5 ಗಳಿಗೆ.
ಅಂದರೆ ತಲೆ ಕೆಳಗಡೆ ಕಾಲು ಮೇಲೆ ಹಾಕಿ ನಿಲ್ಲಬೇಕು.
ಹಾಂ, ಶೀರ್ಷಾಸನ ಅಂತಾರೆ ಅದಕ್ಕೆ.
ಹಾಂ.
5 ಗಳಿಗೆ, 2.5 ಗಳಿಗೆ ಒಂದು ತಾಸು, 2.5 ಗಳಿಗೆ ಅಂತ 2 ತಾಸಿನ ಲೆಕ್ಕ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಆ ಖಾಲಿ ಹೊಟ್ಟೆಗಿದ್ದಾಗ ಮಾಡ್ಬೇಕು. ಮತ್ತು ಬೆಳಗಿನ ಟೈಮ್ ಖಾಲಿ ಹೊಟ್ಟೆ ಇರುತ್ತೆ, ಬೆಳಿಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆ ಇರುತ್ತೆ.
ಊಟ ತಿಂದಿರಬಾರ್ದು. ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಒಮ್ಮೆ ಇದನ್ನು ಆಸನ ಹಾಕ್ಬೇಕು.
ಹ್ಞೂ
ದಿನಕ್ಕೆ ಏನೈತಿ, ಬೆಳಗ್ಗೆ 5 ಗಳಿಗೆ, ಸಾಯಂಕಾಲ 5 ಗಳಿಗೆ, ಅಂದ್ರೆ 2 ತಾಸಿನ ಲೆಕ್ಕ ಅಂತ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಸತತವಾಗಿ 6 ತಿಂಗಳ ತನಕ ಮಾಡ್ಬೇಕು.
ಡೈಲಿ 2-2 ಅವರ್ ಅಂತನಾ?
ಬೆಳಗ್ಗೆ 2, ಸಂಜೆ ಮುಂದೆ 2.
4 ಅವರ್ ಆಗುತ್ತೆ ಡೈಲಿ ಅಂಥದ್ದು 6 ತಿಂಗಳು.
ಇದನ್ನು 6 ತಿಂಗಳ ತನಕ ಮಾಡ್ಬೇಕು.
ಹಾಂ,
ಆಮ್ಯಾಗ ಇದು ಒಂದು ದಿನ ತಪ್ಪಾರ್ದು.
ಡೈಲಿ ಮಾಡೇಬೇಕು.
ಡೈಲಿ ಮಾಡ್ಬೇಕು. ಇದು ಒಂದು ದಿನ ತಪ್ಪಾರ್ದು.
ಹಾಂ.
ಹಿಂಗೆ 6 ತಿಂಗಳು ಮಾಡಿದ ಅಂದ್ರೆ ಅವ್ನ ವಯಸ್ಸು ಎಷ್ಟಕ್ಕಿರುತ್ತೆ ಅಷ್ಟಕ್ಕೆ ನಿಂತು ಬಿಡ್ತಾ. ಇದನ್ನು ಒಂದು ಸಲ ಮಾಡಿದ್ರೆ ಮುಗಿದೋತು. ಇದನ್ನು ಮುಂದನ ಏಕ ಮಾಡ್ಕೊತಿರ್ಬೇಕಂತೇನಿಲ್ಲ, ಮುಂದನ ಮಾಡ್ಕೊತಿರ್ಬೇಕಂತೇನಿಲ್ಲ, ಮುಂದೆ ಬಿಟ್ಟರು ನಡೆಯುತ್ತೆ.
ಸೊ ಆಮೇಲೆ ನಾರ್ಮಲ್ ಇದ್ಬಿಟ್ರೆ ಆಯಿತು. ಹಾಂ, ಓಕೆ.
6 ತಿಂಗಳವರೆಗೆ ಇದನ್ನು ಮಾಡ್ಬೇಕು, ಒಂದು ದಿನ ಬಿಡ್ದಂಗೆ.
ಹ್ಞೂ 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 ಹ್ಞೂ
ಬೆಳಗ್ಗೆ 2 ತಾಸು, ಸಾಯಂಕಾಲ 2 ತಾಸು. ಗಳಿಗೆ ಲೆಕ್ಕ ಹಾಕಿದ್ರೆ 5 ಗಳಿಗೆ 5 ಗಳಿಗೆ ಬರುತ್ತೆ.
ಹ್ಞೂ
ಅವಾಗ ಏನಾಯ್ತಲ್ಲ, ಇದು ಅಧೋಮುಖವಾಗಿ ಹೋಗ್ತಿರೋದು ಊರ್ಧ್ವಮುಖವಾಗಿ ಹೋಗುತ್ತೆ.
ಹ್ಞೂ ಹ್ಞೂ
ಇದು ಯೋಗಿಗಳಿಗೆ ಗೊತ್ತಿರುತ್ತೆ ಅದು.
ಸೂಪರ್.
ಇನ್ನು
ಅದಕ್ಕೆ ತುಂಬ ಯೋಗಿಗಳು ಉಲ್ಟಾ ತಲೆ ತಲೆ ಕೆಳಗಡೆ ಹಾಕಿ ಕಾಲ ಮೇಲೆ ಹಾಕಿಬಿಟ್ಟು ಸಾಕಷ್ಟು ಯೋಗಿಗಳು ಹಿಂಗೆ ಇರ್ತಾರೆ.
ಕೆಲವೊಂದಿಷ್ಟು ಬೇರೆ ಬೇರೆ ಕಾರಣಕ್ಕೂ ಮಾಡಿರ್ತಾರೆ.
ಹಾಂ,
ಇದ ಅಂತಿಲ್ಲ, ಅದು ಬೇರೆ ಬೇರೆ ಕಾರಣ ಇರ್ತಾವೆ. ಆದ್ರೆ ಇವೆಲ್ಲ ಬರ್ತಾವೆ.
ಓಕೆ.
ಇಲ್ಲೇ ಇದ್ರೊಳಗೆ ಇನ್ನೂ ಕೆಲವು ಸೀಕ್ರೆಟ್ ಬರ್ತಾವೆ.
ಹ್ಞೂ
ಅವು ಎಲ್ಲ ಸಾಧನೆ ಮಾಡೋ ಒಂದು ಅನುಭವ ಆಕೈತೆ.
ಹ್ಞೂ
ಮತ್ತು ಮನುಷ್ಯ 2 ತಾಸು ತೇಜ್ ತೆಳಗಾಗಿ ಏಕದಮ್ ನಿಂತನಾರ ಸತ್ತ ಹೋಕ್ಕನವ. ಹಂಗೆ ಮಾಡಂಗಿಲ್ಲ.
ಹಾಂ
ಈಗ ಒಂದು ದಿನಕ್ಕೆ ಏನಪ್ಪ ಅಂದ್ರೆ 3 ನಿಮಿಷ ನಿಂತ, 4ನೇ ದಿನ 30 ಸೆಕೆಂಡ್ ಹೆಚ್ಚು ಮಾಡೋದು, ಮತ್ತು 40 ಸೆಕೆಂಡ್ ಹೆಚ್ಚು ಮಾಡೋದು, ಹಿಂಗೆ ಏರ್ಸ್ಕೊಂತ ಹೆಚ್ಚು ಮಾಡ್ಕೊಂತ ಹೆಚ್ಚು ಮಾಡ್ಕೊಂತ ಹೋಗ್ಬೇಕು, ಅಭ್ಯಾಸ ಮಾಡ್ಬೇಕು.
ಹಾಂ, ಅಭ್ಯಾಸ ಮಾಡಬೇಕು. ಹ್ಞೂ
ಆಮ್ಯಾಗ 30 ನಿಮಿಷ ಮಾಡಿದ, ನಾಳೆ ಏನಪ್ಪ 35 ನಿಮಿಷ ಮಾಡಿದ, 40 ನಿಮಿಷ ಮಾಡಿದ, ಟೈಮ್ ಏರ್ಸ್ಕೊಂತ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದೇ ದಿನಕ್ಕೆ ಮಾಡಿದ್ರೆ ಏನೇನೋ ಆಕೈತಿ. ಮತ್ತು ಹಿಂಗೆ ಮಾಡ್ಕೊಂತ ಮಾಡ್ಕೊಂತ 2 ತಾಸು ಮಾಡ್ಬೇಕು.
<laughs> ಹ್ಞೂ ಹ್ಞೂ
2 ತಾಸು ಮಾಡಿದ ಮೇಲೆ ಬೆಳಗ್ಗೆ 2 ತಾಸು, ಸಾಯಂಕಾಲ 2 ತಾಸು ಇದನ್ನು ಮಾಡಿದ್ಬಿಟ್ರೆ ನಾ ಹೇಳ್ದಂಗೆ ಇದಾಕೈತಿ.
ಹ್ಞೂ ಸೂಪರ್. ಸೊ ಕಠಿಣವಾಗೈತೆ.
ಇದಕ್ಕೆ ವಯಸ್ಸು ಅಲ್ಲಿಗೆ ನಿಲ್ತೈತಿ.
ಹಾಂ, ಕಠಿಣವಾಗೈತೆ, ಮಾಡಬೇಕು.
ಹಾಂ, 6 ತಿಂಗಳು ಮಾಡ್ಬೇಕು ಇದನ್ನು, ಒಂದು ದಿನ ಬಿಡ್ದಂಗೆ.
ಹ್ಞೂ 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 ಸೊ ಏನು ಆಹಾರಗಳನ್ನು ಸೇವನೆ ಮಾಡಬೇಕು, ಯಾವುದು ಮಾಡಬಾರ್ದು, ಅವ್ರೇನು ಮನೇಲಿ ಮಾಡ್ತಾರೆ ಅದು.
ಆಮೇಲೆ ಒಮ್ಮೆ ಮಾಡಿದ್ರೆ ಮುಗೀತು. ಸರ್ವೇ ಸಾಮಾನ್ಯವಾಗಿ ಏನು ತಿಂತಾರೆ ಇದ, ಅದೇ ಸರ್ವೇ ಸಾಮಾನ್ಯವಾಗಿ ಏನು ತಿಂತಾರೆ ಇದನ್ನು ತಿನ್ನೋದು.
ಹ್ಞೂ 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 ಸೊ ಯೋಗ ಮಾತ್ರ ಹಿಂಗಿರ್ಬೇಕು, ಖಾಲಿ ಹೊಟ್ಟೆಲಿ ಇರಬೇಕು.
ಮತ್ತು ಇನ್ನು ಕೆಲವ್ರದ್ದು ಹೇಳ್ತೇನೆ,
ಹಾಂ
ಈ ಅಮೃತ ಅನ್ನುವಂಥದ್ದು ಏನೈತಿ ಅದು ಕೆಳಗಡೆ ಹೋಕೈತಿ, ವೇಸ್ಟ್ ಹೋಕೈತಿ.
ಹಾಂ, ಓಕೆ.
ಅದು ಒಂದ ಕುಕ್ಕರ್ಲ ಅದ್ರಾಗ ಹೋಗುತ್ತೆ.
ಹ್ಞೂ ಹ್ಞೂ
ಕೆಲವು ಮಂದಿ ಆಧ್ಯಾತ್ಮ ಲೈನ್ನೊಳಗಿದ್ದವರು ಹೌದು, ಇನ್ನು ಕೆಲವೊಂದಷ್ಟು ಈ ಸೈನ್ಸ್ ಓದಿದಂಥವ್ರು ಸಹಿತ ಸ್ವಮೂತ್ರಪಾನ ಅಂತ ಮಾಡ್ತಾರಲ್ಲ, ಅದು ಏನೈತಿ ಪದ್ಧತಿ ಅಂದ್ರೆ ಮೊದಲು ಬೆಳಗಿನ ಟೈಮ್ ಒಂದಕ್ಕೆ ಹೋಗಲ್ಲ, ಅದ್ರ ಮುಂಚೆ ಹೋಗು ಬಿಡ್ಬೇಕು, ಮಧ್ಯದ ಬರೋದು ಹಿಡೋದು, ಇದು ಲಾಸ್ಟ್ ಹೋಗುವಂಥದ್ದು ಬಿಡೋದು, ಅದನ್ನು ವಾಪಸ್ ಸೇವನೆ ಮಾಡ್ತಾರೆ ಕೆಲವು ಮಂದಿ.
ಹ್ಞೂ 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 ಮೂತ್ರ ಸೇವನೆ ಮಾಡೋದು.
ಹಾಂ, ಸ್ವಮೂತ್ರ ಚಿಕಿತ್ಸೆ ಅಂತ ಬರ್ತೈತಿ, ಅದ್ರೊಳಗೆ ಅದನ್ನು ಸೇವನೆ ಮಾಡ್ತಾನೆ.
ಹಾಂ
ಅದನ್ನು ಯಾಕೆ ಸೇವನೆ ಮಾಡ್ತಾರೆ ಅಂದ್ರೆ ಈ ಅಮೃತ ಹರಿದು ಹೋಗಿರುತ್ತಲ್ಲ, ಇದರದ್ದು ಸ್ವಲ್ಪ ಅಂಶ ಅದ್ರಾಗ ಇರುತ್ತಂತ, ಇಲ್ಲಿರ್ತ ತಲೆಯಾಗ, ಅದರ ಅಂಶ ಸ್ವಲ್ಪ ಪ್ರಮಾಣ ಅದ್ರಾಗ ಹೋಗಿರುತ್ತೆ.
ಹಾಂ, ಓಕೆ. ಹ್ಞೂ
ಅದಕ್ಕೆ ಅದನ್ನು ಹೊಳ್ಳಿ ಸೇವನೆ ಮಾಡಿದಾಗ ನಮ್ಮ ಶರೀರದೊಳಗಿರುವಂಥ ಕೆಲವೊಂದು ರೋಗಗಳನ್ನು ಆರಾಮ ಮಾಡುತ್ತದ.
ಹ್ಞೂ ಹ್ಞೂ
ಕೆಲವೊಂದು ತೊಂದರೆ ಇನ್ನೂ ಏನೈತಿ ಡ್ಯಾಮೇಜ್ ಆದನ್ನು ಸರಿ ಮಾಡ್ತೈತಿ.
ಹ್ಞೂ
ಇದನ್ನು ವಿಜ್ಞಾನ ಹೇಳುತ್ತೆ.
ಹ್ಞೂ
ಆದ್ರೆ ಎದಕ್ಕೆ ಏನು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅದು.
ಹ್ಞೂ
ಆದ್ರೆ ಆಧ್ಯಾತ್ಮ ಏನಂತ ಹೇಳ್ತೈತಲ್ಲ, ಈ ಕಾರಣದಿಂದ ಅದನ್ನು ಸೇವನೆ ಮಾಡೋದು.
ಹ್ಞೂ ಹ್ಞೂ
ಅದನ್ನು ಸೇವನೆ ಮಾಡ್ಬೇಕಾದ್ರೆ ಎಲ್ಲರೂ ಮಾಡಂಗಿಲ್ಲ.
ಹ್ಞೂ
ಕೆಲವು ಮಂದಿ ಸೀಲ್ವಂತರು ಇರ್ತಾರಲ್ಲ, ಏ ಅದೇನು ಬಿಡ ಅಂತಾರೆ.
ಹೌದು ಹೌದು.
ಇನ್ನು ಕೆಲವು ಮಂದಿ ಮಾಡೋರು ಮಾಡ್ತಾರೆ, ಅದು ಅವ್ರವ್ರಿಗೆ ಬಿಟ್ಟು ವಿಚಾರ.
ಹ್ಞೂ ಹ್ಞೂ ಬಟ್ ವಿಚಾರ ಹಿಂಗೈತೆ.
ವಿಚಾರ ಹಿಂಗೈತೆ.
ಹ್ಞೂ
ಸ್ವಮೂತ್ರ ಚಿಕಿತ್ಸೆ ಅಂತೇಳಿ ಕೆಲವೊಂದಿಷ್ಟು ಈಗ ಹೊರಗಡೆ ಈ ಕೆಲವು ಡಾಕ್ಟ್ರುಗಳು ಹೇಳ್ತಾರೆ ಇದನ್ನು, ಕೆಲವೊಂದು ಬುಕ್ಕನ್ನು ಬಂದವು ಹೊರಗಡೆ, ಅದರೊಳಗೆ ಹೆಂಗೆ ಹೆಂಗೆ ಉಪಯೋಗ ಮಾಡ್ಬೇಕು ಏನು ಮಾಡ್ಬೇಕು ಅವ್ರು ಕೊಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಆದ್ರೆ ಆಧ್ಯಾತ್ಮ ಏನು ಹೇಳುತ್ತಂದ್ರೆ ಅದ್ರೊಳಗೆ ಏನು ಶಕ್ತಿ ಇರುತ್ತೆ ಅಂದ್ರೆ ಇಲ್ಲಿ ಐತಲ್ಲ ಈ ಶಕ್ತಿ ಇರುತ್ತೆ.
ಹ್ಞೂ
ವಿಜ್ಞಾನ ಇದನ್ನು ಹೇಳಂಗಿಲ್ಲ, ಅವ್ರು ಬೇರೆ ಏನೇನೋ ಕಾರಣ ಕೊಡ್ತಾರೆ, ಒಟ್ಟಿನೊಳಗೆ ಸೇವನೆ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಸೊ ಇದು ಮಾಡೋದ್ರಿಂದ ಏನು ದೇಹಕ್ಕೆ ಏನು ಲಾಭ ಗುರುಗಳೇ?
ಕೆಲವೊಂದಿಷ್ಟು ರೋಗಾದಿಗಳು ಹೋಕ್ಕವ್ರಿ, ಹೋಕ್ಕವು.
ಹಾಂ, ರೋಗಗಳು ನಿಂತೋತವೆ. ಹಾಂ ಹಾಂ
ಕೆಲವೊಂದಿಷ್ಟು ಚರ್ಮ ರೋಗ ಇರ್ತೈತಿ, ಅದನ್ನು ಏನು ಮಾಡ್ತಾರೆ ಅಂದ್ರೆ ಅದನ್ನು ಕಾಜಿನ ಸೀಸೆ ಒಳಗೆ ಹಾಕಿ ಬಿಸಿಲಾಗಿಡ್ತಾರೆ ಮ್ಯಾಗ.
ಹಾಂ,
ಅದು ಯಾವ ಬಣ್ಣ, ಈ ಬಣ್ಣ ಬಣ್ಣ ಬರ್ತಾವೆ, ಬಣ್ಣ ಇಂಥ ಬಣ್ಣದ್ರಾಗ ಇದು ಆರಾಮಾಗತ್ತೆ, ಇಂಥ ಬಣ್ಣದಾಗ ಇದು ಆರಾಮಾಗತ್ತೆ ಅಂತ ಬರ್ತಂದು.
ಹೌದು. ಹಾಂ,
ಅದಕ್ಕೆ ಯಾವುದೋ ಒಂದು ವೈದ್ಯಕೀಯ ಪದ್ಧತಿ ಅಂತ ಹೇಳ್ತಾರೆ, ಬಣ್ಣದಿಂದ ಆರಾಮ ಮಾಡೋದು.
ಓಕೆ. ಹ್ಞೂ
ಅದ್ರಾಗ ಒಂದು ನಾಯ್ಕ ಒಂದು ಬಿಸಿಲಾಗ 24 ತಾಸು, ಒಂದು ಹಗಲಿ ಒಂದು ರಾತ್ರಿ ಇಡ್ಬೇಕು ಅದನ್ನು.
ಹ್ಞೂ ಹ್ಞೂ
ಒಮ್ಮೆ ತಣ್ಣಗಾಗಬೇಕು, ಒಮ್ಮೆ ಕಾಯ್ಬೇಕು.
ಹ್ಞೂ ಹ್ಞೂ
ಅದನ್ನು ತೊಗೊಂಡು ಅದನ್ನು ಬಿಸಿಲಾಗ ಕುಂತ್ಕೊಂಡು ಅದನ್ನು ಲೇಪನ ಮಾಡಿದ್ರೆ ಚರ್ಮ ರೋಗ ಹೋಕ್ಕವು ಅಂತ ಹೇಳ್ತಾರೆ.
ಹ್ಞೂ
ಅದು ಆಯುರ್ವೇದ ಅಭ್ಯಾಸ ಮಾಡಿದವರಿಗೆ ಮತ್ತು ಇನ್ನೂ ಯಾವ್ಯಾವ್ದು ಅದು ಬರ್ತಾವಲ್ಲ ಆ ಸ್ವಮೂತ್ರ ಚಿಕಿತ್ಸೆ ಬಗ್ಗೆ ತಿಳ್ಕೊಂಡಂಥವ್ರಿಗೆ ಇದರ ನಾಲೆಜ್ ಇರ್ತೈತೆ.
ಹ್ಞೂ ಹ್ಞೂ.
ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ನನಗೆ ಗೊತ್ತಿಲ್ಲ, ಅದು ಗೊತ್ತಿದ್ದವ್ರನ್ನ ಕೇಳ್ಕೊಬೋದು.
Okay okay. So ಇದು ನೀವು ಹೇಳಿದ ಮುಖ್ಯವಾಗಿ ಈಗ ಭೂತ, ಭವಿಷ್ಯಕಾಲ, ವರ್ತಮಾನ ಕಾಲ, ಇವು ಮೂರು ಕಾಲ ತಿಳ್ಕೊಬೇಕಂದ್ರೆ ಮಕ್ಕಳನ್ನು ಬೆಳಿಬೇಕಾದಾಗಲೇ ತಾಯಿ ಹಾಲು, ಎದೆ ಹಾಲನ್ನು ಬಿಟ್ಟು ಆಕಳ ಹಾಲಲ್ಲಿ, ನಾಟಿ ಹಸು ಆಕಳ ಹಾಲಲ್ಲಿ ಅವರನ್ನು ಬೆಳೆಸಬೇಕು.
ಮತ್ತು ಅದು ಜರ್ಸಿ ಆಕಳು ನಡೆಯಂಗಿಲ್ಲ.
ಎಂಜಲು. ಹಾಂ.
ಜರ್ಸಿ ಆಕಳು ತಿಂದ್ರೆ ಮತ್ತು ಅದು ಏನೂ ಆಗೋಲ್ಲ ಅದು.
ಸೊ ಇವೆಲ್ಲ ಒಂದು ನಿಯಮಗಳನ್ನ ಇಟ್ಕೊಂಡಾಗ ಅವನಿಗೆ ಜ್ಞಾನೋದಯ ಆಗುತ್ತೆ. ಅವನ ಮಾತು ಶುರು ಆಗಿದ್ದ ಕೂಡಲೇ ಅವನು ಭೂತ, ಭವಿಷ್ಯ, ವರ್ತಮಾನ ಮಾತಾಡ್ತಾನೆ.
ಹಾಂ, ಎಲ್ಲ ಮನುಷ್ಯನ ನೋಡತ್ಲೇನು ಓಟೋ ಹೇಳ್ತಾನೆ.
ಸೂಪರ್.